ಬಾಜು ಊರನ ಗೆಳತಿ ಬಾಳ ನೆನಪಿಗೆ ಬರತಿ, ನನ್ನ ಜೀವ ತೆಗಿಲಾತಿ. ಜೀವನದಲ್ಲಿ ಏನೇ ಕಳ್ಕೊಂಡ್ರು ಕೂಡ ಅವಳಿಗೆ ಕಳ್ಕೊಳ್ಳೋ ಸಾಧ್ಯನೇ ಇಲ್ಲ.
ಸೊ ತಲೆ ಮೇಲೆ ಕಲ್ಲು ಹೊಡೆದ್ರಲ್ಲ, ಸೊ ಅದ್ರ ಬಗ್ಗೆ ಏನು ಅನ್ಸುತ್ತೆ ನಿಮ್ಗೆ?
ಆ ಮನುಷ್ಯನ ಹತ್ರ ಮುಗ್ಧತೆ ಗುಣ ಭಾಳ ಐತೆ ಅಣ್ಣಾಜಿ.
ಹ್ಮ್ ಹ್ಮ್ ಅಂದ್ರೆ ಅವ್ರು ಮಾಡೋ ಕಾಮಿಡಿಲಿ ರಿಯಾಲಿಟಿ ಇರುತ್ತೆ.
ರಿಯಾಲಿಟಿ.
ಮತ್ತೆ ನಾನು ಒಂದಿಷ್ಟು ಕಲಾವಿದರ ಹೆಸರುಗಳನ್ನ ಹೇಳ್ತೀನಿ, ಅವ್ರಿಗೆ ಮತ್ತೆ ನಿಮ್ಗೆ ನಡುವೆ ಇರೋಂಥ ಒಂದು ಸಂಬಂಧ. ಪರ್ಸು ಅಣ್ಣ, trending star music Mailari, Balu Belagundi ಅಣ್ಣ, ಮಾಳರತ್ನಾಳ ಅಣ್ಣ, ಮುತ್ತ ಹಳಿಯಾಳ ಅಣ್ಣ, ಬೊಂಬಟ ಬಸಣ್ಣ, ವೀರು ಜಮಖಂಡಿ ಅಣ್ಣ.
ಎಷ್ಟೇ ದೂರ ಇರಲಿ ಏನೇ ಇರಲಿ, ಅವ್ನ ಓನ್ ಕಾರ್ಯಕ್ರಮ ಇತ್ತಪ್ಪ ಅಂದ್ರೆ ನನಗೆ ಕರೆಸಿ ಕಾರ್ಯಕ್ರಮ ಕಂಟಿನ್ಯೂಸ್ ಮಾಡ್ತಾರೆ.
ಗಂಡ ದುಡ್ಡು ತಗೊಂಬಂದು ರೊಕ್ಕ ಕೊಡ್ಲಿಕ್ಕಂದ್ರೆ ಹೆಂಡತಿ ಕೈಯಾಗ ತಾಳಿ ಕಟ್ಟಿದ ಗಂಡನ್ನೇ ಬಿಟ್ಟೋಗೋ ಕಾಲ ಇದು.
ಹೌದು, ಜಗಳ ಮಾಡ್ಕೊಂಡು ಕಾರಣ ಬೇಕಷ್ಟೇ. ಲಾಸ್ಟ್ ಸಾಯ ಮೂಮೆಂಟು ಕೂಡ ನಮ್ಮ ಅಪ್ಪನ ಜೊತೆ ನಾ ಇರಲಿಲ್ಲಲ್ಲ ಅಂತ ಅದೊಂದು ದುಃಖ ಅಣ್ಣಾಜಿ.
ಅಂದ್ರೆ ನಿಮ್ಮ ಜೀವನದಾಗ ನಡೆದಂಥ ಒಳ್ಳೆ ಘಟನೆ ಯಾವುದು?
ನಮ್ಮ ಪವಿತ್ರ ಸಿಕ್ಕಿದ್ದು, ಅವಳು ಬಂದ್ರೆ ನನ್ನ ಲೈಫ್ ಚೇಂಜ್ ಆಗ್ಬಿಟ್ಟೆ.
ಒಬ್ಬ ಕಲಾವಿದಗ ಒಂದು ವೇದಿಕೆ ಮಾಡ್ಬೇಕಂದ್ರ ಒಂದು ಭದ್ರತೆ ಇದು ಇಂಪಾರ್ಟೆಂಟ್ ಆಕೈತಿ ಅಂತಂದ.
ಹೌದು.
ಸೊ ಲಾಸ್ಟ್ ಟೈಮ್ ನಾವೊಂದು ಕಾರ್ಯಕ್ರಮ ನೋಡಿದ್ವಿ ಮ್ಯೂಸಿಕ್ ಮೈಲಾರಣ್ಣವ್ರದ್ದು.
ಹಾಂ
ಸೊ ಆ ಕಾರ್ಯಕ್ರಮದಲ್ಲಿ ನೀವಿದ್ರ ಅನ್ಸುತ್ತೆ. ಸೊ ತಲೆ ಮೇಲೆ ಕಲ್ಲು ಹೊಡೆದ್ರಲ್ಲ, ಸೊ ಅದ್ರ ಬಗ್ಗೆ ಏನು ಅನ್ಸುತ್ತೆ ನಿಮ್ಗೆ?
ಅಣ್ಣಾಜಿ,
ಅಂದ್ರೆ ಯಾವ ಕಾರಣಕ್ಕಾಗಿ ಹೋಗಿದಿರ್ಬೋದು?
ತಲೆ ಅಲ್ಲಲ್ಲ, ಅದ್ರ ಬಗ್ಗೆ ನಾವು ಕೇಳಕ್ಕೆ ಹೋಗೋದಿಲ್ಲ.
ಸೊ ಹಾಂ.
Because ಈಗ ಹೆಂಗಾಗುತ್ತೆ ಅಣ್ಣಾಜಿ, ತಮ್ಮವರೇ ತಮ್ಮ ಶತ್ರು ಆಗ್ಬಿಡ್ತಾರೆ, ನಮ್ಮವರೇ ನಮ್ಮ ಶತ್ರು ಆಗುತ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಮ್ಯೂಸಿಕ್ ಮೇಲೆ ಕಲ್ಲು ಹೊಡೆದಿದ್ದು ಯಾರು ಹೊಡೆದ್ರೆ ಗೊತ್ತಿಲ್ಲ, ಬಟ್ ಇವಾಗಾದ್ರೂ ಕೂಡ ಮ್ಯೂಸಿಕ್ ಮೇಲೆ ಗೊತ್ತೈತಿ, ಬಟ್ ನಮ್ಗೆ ಗೊತ್ತಿಲ್ಲ. ಅದು ರೂಮರ್ಸ್ ಎದ್ದು ಬಿಡ್ತು, ಏನೇನೋ ಆಗೈತೆ, ಆ ಹಳ್ಳಿ ಜಗಳ ಈ ಹಳ್ಳಿ ಜಗಳ. ಅಂದ್ರೆ ಅಲ್ಲಿ ಆ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅಣ್ಣಾಜಿ ನಾವು ಮೂರು ಕಡೆ ಜಾಗ ಪ್ಲೇಸ್ ಚೇಂಜ್ ಆಗಿತ್ತು. ಅಲ್ಲಿ ಒಂದೇ ಜಾಗ ಕಾರ್ಯಕ್ರಮ ಮಾಡಿಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಒಂದು ಗಲ್ಲಿಯಲ್ಲಿ ಹಾಕಿದ್ರು. ಅವತ್ತು ದಿವಸ ವೀರು ಜಮಖಂಡಿ, ಶಿವ ಹೂಗಾರ್ ಅವರು, ಮತ್ತು ಆಮೇಲೆ ಮ್ಯೂಸಿಕ್ ಮೈಲಾರಿ ಅವರು, ನಾವು, ನಮ್ಮ ಪವಿತ್ರ ಅವರು, ಇನ್ನು ಯಾರ್ಯಾರು ಡ್ಯಾನ್ಸರ್ಸ್ ಎಲ್ಲ ಇದ್ರಲ್ಲಿ.
ಹ್ಮ್ ಹ್ಮ್
ಅದು ಕ್ರೌಡು ಸೆಟ್ ಆಗಲಿಲ್ಲ ಅಲ್ಲಿ.
ಹ್ಮ್ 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 ಹ್ಮ್.
ಅಲ್ಲಿಂದ ತೆಗೆದು ಜಾಸ್ಟ್ ಡೈರೆಕ್ಟ್ ಹೊಲ್ದಾಗ ಹಾಕ್ಬಿಟ್ಟಿದ್ರು ಸ್ಟೇಜ್.
ಹಾ, ಅದು ನಿಜ. ಅಂದ್ರೆ ಮೈಲಾರಣ್ಣ ಬರ್ತಾರ ಅಂದ್ರೆ ಒಂದು ಕ್ರೌಡ್ ಬೇರೆ, ಅದೊಂಥರ ಅದೊಂದು ಕ್ರೇಜ್ ಬೇರೆ.
ಕ್ರೌಡ್ ಅದೊಂದು ಕ್ರೇಜ್ ಬೇರೆನೆ, ಒಂದು ಕ್ರೇಜ್.
ತುಂಬಾ ಜನ ಬರ್ತಾ ಇರ್ತಾರೆ, ನೋಡಕ್ ಸಾಲಂಗಿಲ್ಲ.
ಹೌದು,
ಮೊದ್ಲೇ ಬಿಫೋರ ಬಂದ್ಬಿಡ್ತಾರೆ, ಕಾರ್ಯಕ್ರಮ ಚಲೋ ಆಗಕ್ಕೆ ಇನ್ನೂ ಒಂದ್ ತಾಸು ಐತೆ ಅಂದ್ರೂ ಬಂದ್ ಜಾಗ ಹೊಡ್ಕೊಂಡ್ಬಿಟ್ಟಿರ್ತಾರೆ.
ಅವಾಗ ಬಂದ್ಬಿಡ್ತು. ಅದು ಕ್ರೌಡೆಲ್ಲ ಹಾಕಿದ್ರೆ ನಾವು ಟ್ರಾಲಿ ಮೇಲೆ ಟ್ರ್ಯಾಕ್ಟ್ರಿ ಮೇಲೆ ಸ್ಟೇಜ್ ರೆಡಿ ಮಾಡಿದ್ರು.
ಹ್ಮ್ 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 ಹ್ಮ್
ಫಸ್ಟ್ ನಾನೊಂದು ಸಾಂಗ್ ಆಡ್ತಿದ್ದೆ, ಆದ್ಮೇಲೆ ನೆಕ್ಸ್ಟ್ ಸಾಂಗಿಗೆ ಸಾಂಗ್ ಮುಗಿದ ತಕ್ಷಣ ಮ್ಯೂಸಿಕ್ ಮೇಲೆ ಅವ್ರಿಗೆ ಕಲ್ಲು ಬಿತ್ತು. ಕಲ್ಲು ಬಿದ್ಮೇಲೆ ಅದು ದೊಡ್ಡ ವೈರಲ್ ಆಗಿಬಿಡ್ತು ಅಣ್ಣಾಜಿ. ಅದು ಕಲ್ಲು ಯಾರು ಹೊಡೆದ್ರು, ಅದು ಪರಿಚಯ ಊರ್ದವರೇ ಯಾರೋ ಬಡ್ದಿದ್ರಂತ ರೂಮರ್ಸ್ ಆಗ್ಬಿಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್.
ಬಟ್ ಅದ್ರ ಬಗ್ಗೆ ನಮ್ಗೆ ಹೆಚ್ಚಿಗೆ ಮಾಹಿತಿ ಇಲ್ಲ.
ಅಂದ್ರೆ ಸೊ ನೀವು ಜೊತೆಲೇ ಇದ್ರಲ್ಲ, ಸೊ ನಿಮ್ ರಿಯಾಕ್ಷನ್ ಯಾವ ತರ ಇತ್ತು ಅವಾಗ?
ನಾವು ಜೊತೆಲಿದ್ವಿ ಅಣ್ಣಾಜಿ.
ಸೊ ಏನ್ ಅನಿಸ್ತು ನಿಮ್ಗೆ ಪರ್ಸನಲ್ ಒಪಿನಿಯನ್?
ಈ ಹೆಂಗಾಗತ್ತೆ ಅಂತಂದ್ರೆ, ಒಬ್ಬ ಕಲಾವಿದ ಬೆಳಕತ್ತನಪ್ಪ ಅಂತಂದ್ರೆ ಹಿಂದೆ ನೌಕರು ಭಾಳ ಜನ ಇರ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಹೆಂಗಾದ್ರೆ ಇದು ಮಾಡ್ಬೇಕು ಅದು ಮಾಡ್ಬೇಕು, ಯಾವ್ದಂದ್ರ ವಿಚಾರದಲ್ಲಿ ಈ ಜನ ಎಷ್ಟು ಕುಗ್ಸಕ್ ಟ್ರೈ ಮಾಡ್ತಾರೆ ನೋಡ್ರಿ, ಅಷ್ಟು ಮ್ಯಾಗ ಬೆಳಿತಾನ ಅವ.
ಹ್ಮ್ ಹ್ಮ್ ಹ್ಮ್
ಮ್ಯೂಸಿಕ್ ಮೇಲೆ ಅವ್ರಿಗೆ ಅವಾಗ ಆ ಮೂಮೆಂಟಲ್ಲಿ ಕಲ್ ತಂದು ಹೊಡೆದಾಗ ಅಷ್ಟೇನು ಜಾಸ್ತಿ ಟ್ರೆಂಡ್ ಇರಲಿಲ್ಲ ಅಣ್ಣಾಜಿ.
ಹ್ಮ್ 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 ಹ್ಮ್.
ಮೀನ್ಸ್ ಪರಿಚಯ ಇದ್ರು ಬಸ್ಟ್ ಜಾಸ್ತಿ ಟ್ರೆಂಡ್ ಇರಲಿಲ್ಲ.
ಪರಿಚಯ ಇದ್ರು. ಹಾ.
ಯಾವಾಗ ಕಲ್ಲು ಬಿತ್ತಾಗ ಸ್ವಲ್ಪ ಮತ್ತಿಷ್ಟು ಟ್ರೆಂಡ್ ಆಗ್ಬಿಟ್ಟು ಆಮೇಲೆ ಕೆಲವು ಮಧ್ಯದಲ್ಲಿ ಏನೇನೋ ಇನ್ಸಿಡೆಂಟ್ ಆದವು.
ಹ್ಮ್ ಹ್ಮ್ ಹ್ಮ್
ಆ ಮನುಷ್ಯನ ಹತ್ರ ಮುಗ್ಧತೆ ಗುಣ ಭಾಳ ಐತೆ ಅಣ್ಣಾಜಿ.
ಹ್ಮ್ ಹ್ಮ್ ಹ್ಮ್.
ವೇದಿಕೆ ಮೇಲೆ ಎಷ್ಟೇ ಮಾತಾಡ್ಬೋದು, ಏನೋ ಮಾಡ್ಬೋದು. ನಾವು ಬಂದೀವಪ್ಪ ಅಂತಂದ್ರೆ ನಾವು ಯಾರು ನೋಡ್ಬೇಕು ಹಂಗೆ ನೋಡ್ಕೊಂತೀವಿ ನಾವು.
ಹ್ಮ್ ಹ್ಮ್ ಹ್ಮ್.
Because ಹೋದ್ ಸರಿ ನಾವು ಗಣಪತಿ ಸೀಸನ್ ಕಲಾಸಿಂಚನ ಟೀಮ್ ಕಂಟಿನ್ಯೂ ಕಾರ್ಯಕ್ರಮ ಮಾಡಿದ್ವಿ. ಮತ್ತೆ ನಮ್ಮ Inchara melodies Shrishail Hugar sir continue ಕಾರ್ಯಕ್ರಮ ಮಾಡಿದ್ವಿ.
ಹ್ಮ್ ಹ್ಮ್.
ಅದ್ವಿಕಾ ಮೆಲೋಡಿಸ್ನು ಮಾಡೀವಿ. ಎಲ್ಲ ಟೀಮ್ಗಳಲ್ಲಿ ವರ್ಕ್ ಮಾಡೀವಿ. ಮತ್ತು ಆಮೇಲೆ ನನಗೆ ಹೆಚ್ಚಿಗೆ ಕಾರ್ಯಕ್ರಮ ಕೊಟ್ಟಿದ್ದು ಕಲಾಸಿಂಚನ, ಇಂಚರ ಮೆಲೋಡೀಸ್, ಮತ್ತು ಆಮೇಲೆ ನಮ್ಮ ಅಪ್ಪಾಜಿ ಮೆಲೋಡೀಸ್, ನಮ್ಮ ಮ್ಯೂಸಿಕ್ ಮೈಲಾರಿ ಅವರು.
ಹ್ಮ್ ಹ್ಮ್. ಅಂದ್ರ ಮೈಲಾರಣ್ಣವ್ರ ಜೊತೆ ನೀವು ವರ್ಕ್ ಮಾಡ್ತಿದ್ರಲ್ಲ, ಸೊ ಅವ್ರು ಕೆಲವೊಂದ್ಸಲ ಕಾಮಿಡಿ ಎಲ್ಲ ಮಾಡ್ತಿರ್ತಾರೆ. ಸೊ ಹೆಂಗ್ ಅನ್ಸುತ್ತೆ ನಿಮ್ಗೆ?
ಖುಷಿ ಅನ್ಸುತ್ತೆ ಅಣ್ಣಾಜಿ.
ಹ್ಮ್ ಹ್ಮ್.
ಆಮೇಲೆ ಕಾಮಿಡಿ ಮಾಡ್ಬೇಕಾದ್ರೂ ನಮ್ಮ ತಗೊಂಡೇ ಮಾಡ್ತಾನೆ.
ಹೌದೌದೌದು.
ಆಮೇಲೆ ಸಿಂಗಿಂಗ್ ಮಾಡ್ಬೇಕಾದ್ರೂ ಕೂಡ ನಮಗೆ ಬಿಟ್ಟು ಹಾಡಂಗಿಲ್ಲ ಅವನು.
ಅಂದ್ರೆ ಅವ್ರು ಮಾಡೋ ಕಾಮಿಡಿಯಲ್ಲಿ ರಿಯಾಲಿಟಿ ಇರುತ್ತೆ.
ರಿಯಾಲಿಟಿ.
ಮತ್ತೆ ರೈತರ ಬಗ್ಗೆ ಮಾಡ್ತಾರೆ. ಈಗ ಬಡವ್ರ ರೈತರ ಮಕ್ಳು ಏನ್ ಕೊಡಂಗಿಲ್ಲ, ಹೆಣ್ಮಕ್ಳು ಸಾಲಿ ಯಾಕೆ ಬಿಡಿಸ್ತಾರ, ಮತ್ತೆ ಹುಡುಗಿರ ಮುಂದೆ ಹಾಳಾಗ್ಬೇಡ್ರಿ.
ಏನು ಕೊಡಂಗಿಲ್ಲ.
ಸೊ ಅವ್ರು ಆಡೋ ಸಾಂಗ್ ಅಲ್ಲಿ ಅದ ಇರುತ್ತೆ, ಮತ್ತೆ ಅವ್ರು ಕಾಮಿಡಿ ಒಳಗ ಅದ ಇರುತ್ತೆ. ಅಂದ್ರೆ ಜನಕ್ಕೆ ಏನೋ ಒಂದ್ ತೋರಿಸ್ಬೇಕು. ಸೊ ಅವ್ರು ಹಿಂಗ್ ಸೀರಿಯಸ್ ಆಗಿದ್ರೆ ಅರ್ಥ ಮಾಡ್ಕೊಳಂಗಿಲ್ಲ, ಅದನ್ನ ಕಾಮಿಡಿ ಹಾ ಹಾ ಹಾ.
ಕಾಮಿಡಿ ಇರೋದು. ಆ ವೇ, ಅದು ಹೋಗುವಂತ ವೇ ಇರುತ್ತಲ್ಲ, ಅದು ಒಂಥರ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್.
ಹಂಗೇನಿಲ್ಲ, ನಮಗೂ ಖುಷಿ ಅನ್ಸುತ್ತೆ.
ಹ್ಮ್
ನಾವು ಹಿಂಗ್ ಮಾಡ್ತಾರ. ಒಬ್ಬೊಬ್ರು ಏನ್ ಮಾಡ್ತಾರೆ, ಫೋನ್ ಮಾಡ್ತಾರೆ. ಫೋನ್ ಮಾಡಿ, ಅಣ್ಣಾಜಿ ಮ್ಯೂಸಿಕ್ ಮೇಲೆ ನಂಬರ್ ಇದ್ರೆ ಕೊಡ್ರಿ, ಅದು ಮಾಡ್ರಿ, ಇದು ಮಾಡ್ರಿ. ನಂಬರ್ ಕೊಟ್ಟಿರ್ತೀನಿ, ಫೋನ್ ರಿಸೀವ್ ಮಾಡಂಗಿಲ್ಲ. Because ಅವ್ನು ಬೆಳ್ದಾನ ಅಂತ ಹೇಳಿ ಅವ್ನ ಅಹಂ ತೋರ್ಸ್ಕೊಳಂಗಿಲ್ಲ. ಬಟ್ ಅವನದೇ ಅಂತ ಕೆಲವೊಂದು ಸಮಸ್ಯೆಗಳು ಅದಾವ ಅಣ್ಣಾಜಿ.
ಸಮಸ್ಯೆ ಫ್ಯಾಮಿಲಿ ಇರುತ್ತೆ,
ಫ್ಯಾಮಿಲಿ ಸಮಸ್ಯೆ ಇರುತ್ತೆ. Because continuous ಆಗಿ ಫೋನ್ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್.
ಕಂಟಿನ್ಯೂಸ್ ಅವ್ನು ಫೋನ್ ಬರ್ತಾನೆ ಇರುತ್ತೆ. ಒಂದೊಂದ್ಸರಿ ಕಾರ್ಯಕ್ರಮಕ್ಕೆ ಹೋದಾಗ ಕಂಟಿನ್ಯೂ ಫೋನ್ ಮಾಡ್ತಾರೆ, ಮಾತಾಡ್ತಾನೆ, ಹಂಗೇನಿಲ್ಲ. ನಮ್ದು ನಮಗೆ ಪ್ರೀತಿ ಬಾಂಧವ್ಯ ನಮಗೆ ಭಾಳ ನಮಗೆ.
ಕಲ್ಲೋಗೋ ಸಮಯದಾಗ ಅವರು ಸಿಟ್ಟಲ್ಲಿ ಏನೋ ಒಂದ್ ಎರಡು ಮಾತು ಮಾತಾಡಿದ್ರು.
ಹೌದು.
ನಾಲ್ಕ್ ಮಂದಿ ಮುಂದ ಬೈದ್ ನಾಲ್ಕ್ ಮಂದಿ ಮುಂದೆ ಸಾರಿ ಕೇಳ್ತಾರ ಅಂದ್ರೆ ಅದು ದೊಡ್ಡತನ.
ದೊಡ್ಡತನ ಅಣ್ಣಾಜಿ.
ಈಗ ಹಾ.
ಅದೇ ಇವಾಗಾದ್ರೂ ಕೂಡ ಕಾಪಾಡ್ಕೊಂಡು ಬಂದಿದ್ದ ಅವನು ಇವಾಗಾದ್ರೂ ಕೂಡ ಅದೇ ಕಾಪಾಡ್ಕೊಂಡು ಬಂದಿರೋದು.
ಹ್ಮ್ ಹ್ಮ್ ಹ್ಮ್.
ಯಾವಾಗಿದ್ರು ಕೂಡ ಕಲಾವಿದ್ರ ಕಲಾವಿದ್ರ ಥರ ನೋಡ್ತಾನೆ, ಜನರಿಗೆ ಜನರ ಥರ ನೋಡ್ತಾನೆ. ಎಲ್ಲರೂ ಕೂಡ ಪ್ರೀತಿ ಅಭಿಮಾನ ಗಟ್ಟಿಸ್ಕೊಂಡು ಬಂದೀವಿ.
ನಾನು ಒಂದಿಷ್ಟು ಕಲಾವಿದರ ಹೆಸರುಗಳನ್ನ ಹೇಳ್ತೀನಿ. ಅವ್ರಿಗೆ ಮತ್ತೆ ನಿಮ್ಗ ನಡುವೆ ಇರೋಂತ ಒಂದು ಸಂಬಂಧ ಒಂದ ಮಾತನಾಗ ಹೇಳ್ಬೇಕು.
ಓಕೆ.
ಕೃಷ್ಣಾ ತೀರದ ಗಾನ ಕೋಗಿಲೆ ಪರಸವಣ್ಣವ್ರ ಬಗ್ಗೆ.
ಬಸವಣ್ಣ ನಮ್ಮ ಪ್ರೀತಿ ಅಣ್ಣ ಅವನು.
Trending star music Mailari.
ನಮ್ಮ ಮಾವ ಯಾವಾಗಿದ್ರು ಕೂಡ.
ಉತ್ತರ ಕರ್ನಾಟಕ ಹುಲಿ, ಜನಪದ ಕಿಂಗ್ ಬಾಳ ಬೆಳಗುಂದಿ.
ಮಗುವಿನಂತ ಮನಸ್ಸು ಒಂದು ಬಾಳಣ್ಣಂದು ಅಣ್ಣಾಜಿ. ಬಾಳು ಬೆಳಗುಂದಿ ಅಣ್ಣಾಜಿ ನಮ್ಮ ಪ್ರೀತಿ ಅಣ್ಣನೇ. ಈಗ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಸರಿಗಂಪ ಹೋಗ್ಲಾರ್ದಕ್ಕಿಂತ ಮುಂಚೆ ನಾವು ಅವ್ರ ಕಲ್ತು ಬಹಳಷ್ಟು ಕಾರ್ಯಕ್ರಮ ಮಾಡಿದ್ವಿ.
ಹ್ಮ್ ಹ್ಮ್.
ಅವ್ರ ಬಾಂಧವ್ಯ ಹೆಂಗಿತ್ತಪ್ಪ ಅಂತಂದ್ರೆ, ಯಾವುದೇ ಒಂದು ಈ ಕಾರ್ಯಕ್ರಮ ತಮ್ಮ ಓನ್ ಕಾರ್ಯಕ್ರಮ ಅಂದ್ರೆ ಬಂದು ಕೂಡ ಫಸ್ಟ್ ನನಗೆ ಫೋನ್ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್.
ಇವಾಗಾದ್ರೂ ಕೂಡ ಹಂಗಾದೀವಿ. ಸರಿಗಂಪಕ್ಕೆ ಹೋದಾಗನು ಕೂಡ ನಾನು 2 ಸರಿ ಕಾಲ್ ಮಾಡಿದ್ರು ಕೂಡ ಪಟ್ ಅಂತೇಳಿ ನನ್ನ ಕಾಲ್ ಪಿಕ್ ಮಾಡಿ, ಅಣ್ಣಾಜಿ ಈ ಡೇಟ್ ಐತಿ, ಈ ಡೇಟ್ ಇಲ್ಲ ಹಾಕು ಅಂತೇಳಿ. ಒಳ್ಳೆಯ ಸ್ವಭಾವದ.
ನಾ ಡ್ರೈವರ ಖ್ಯಾತಿಯ ಮಾಳು
ಅವರು ಬೆಳೆದಾರ ಅಂತ ಹೇಳಿ ಎಲ್ಲ ಕಲಾವಿದ್ರು ಕೆಳಗೆ ನೋಡಂಗಿಲ್ಲ ಅಣ್ಣಾಜಿ.
ಹ್ಮ್ ಹ್ಮ್
ಕಲಾವಿದ್ರು ಕಲಾವಿದರನ್ನ ನೋಡ್ತಾರೆ. ನಾವು ಸ್ಟೇಜ್ ಮೇಲೆ ಬಂದಾಗ ಕೂಡ ಅದೇ ರೀತಿ ಟ್ರೀಟ್ ಮಾಡ್ತಾರೆ.
ಹ್ಮ್.
ಒಳ್ಳೆ ಸ್ವಭಾವ ಮನುಷ್ಯ ಮಾಳಣ್ಣಾಜಿ.
ನೇರ ನುಡಿ ಗಾಯಕ ಮುತ್ತು ಹಳಿಯಾಳ.
ನಮ್ಮ ಮಾವ ಮುತ್ತು ಹಳಿಯಾಳ ಮಾವ ಯಾವಾಗಿದ್ರು ಕೂಡ ಕಿಂಡಲ್ ಮಾಡ್ತಾ ಇರ್ತಾನೆ ನಮ್ಮ ಜೊತೆ.
ಹ್ಮ್.
ಯಾವಾಗಿದ್ರು ಕೂಡ ಚೆನ್ನಾಗಿ ಅದನ್ನ ಇವಾಗಾದ್ರೂ ಕೂಡ ಬಾಂಡಿಂಗ್ ಯಾವತ್ತಿದ್ರು ಕೂಡ ನಾವು ಬಾಂಡಿಂಗ್ ಕೆಡಿಸ್ಕೊಂಡಿಲ್ಲ. ಕೆಡಿಸ್ಕೊಳ್ಳೋಂಥ ಪ್ರಸಂಗನೇ ಬಂದಿಲ್ಲ. ವೇದಿಕೆ ಮ್ಯಾಗ ಇದ್ರು ಕೂಡ ನಮ್ಮ ಪ್ರೀತಿ ಅಭಿಮಾನ ಭಾಳಷ್ಟು ಇರ್ತಾವೆ.
ಹ್ಮ್ ಹ್ಮ್ ಹ್ಮ್.
ಭಾಳಷ್ಟು ಪ್ರೀತಿಯಿಂದ ಮಾತಾಡ್ತಾರೆ ಎಲ್ಲ ಕಲಾವಿದರು.
ವೀರು ಜಮಖಂಡಿ ಅಣ್ಣ.
ಯಾವತ್ತಿದ್ರು ಕೂಡ ಕಷ್ಟ ಅಂತ ಹೇಳಿ ಬಂದಾಗ ನಮ್ಮ ಮಾವ ಮುಂದಿರ್ತಾನೆ ಯಾವತ್ತಿದ್ರು ಕೂಡ.
ಹ್ಮ್ ಹ್ಮ್. ಬೊಂಬಟ್ ಬಸಣ್ಣ.
ಬೊಂಬಾಟ್ ಬಸಣ್ಣನ ಬಗ್ಗೆ ಹೇಳ್ಬೇಕಾದ್ರೆ ಅಣ್ಣಾಜಿ, ಗದಗ ಬಂದಾಗ ನಮಗೆ ಮೊದಲನೇದಾಗಿ ಆರ್ಕೆಸ್ಟ್ರಾ ಫೀಲ್ಡ್ ಕೆಲವೊಂದು ಟೈಮಲ್ಲಿ ಪರಿಚಯ ಮಾಡಿಸ್ಕೊಟ್ಟಿದ್ದೆ ಬೊಂಬಾಟ್ ಬಸಣ್ಣ.
ಹ್ಮ್ ಹ್ಮ್.
ಕೆಲವೊಂದು ಕಡೆ ಕಾರ್ಯಕ್ರಮಗಳನ್ನು ಕೊಟ್ಟು ನಮಗೆ ಪ್ರೀತಿ ಅಭಿಮಾನಿಯಿಂದ ನಮ್ಮ ಪವಿತ್ರವರಿಗೆ ನಮಗೆ ಕಂಟಿನ್ಯೂಸ್ ಕಾರ್ಯಕ್ರಮ ಕೊಟ್ಟು, ಎಷ್ಟೇ ದೂರ ಇರಲಿ ಏನೇ ಇರಲಿ, ಒಂದು ಓನ್ ಕಾರ್ಯಕ್ರಮ ಇತ್ತಪ್ಪ ಅಂದ್ರೆ ನನಗೆ ಕರೆಸಿ ಕಾರ್ಯಕ್ರಮ ಕಂಟಿನ್ಯೂಸ್ ಮಾಡ್ತಾರೆ. ಗದಗಿಗೆ ಬಂದಾಗ ಒಂದು ತನ್ನ ಹಾಕಿದೆ ನಮ್ಮ ಬೊಂಬಾಟ್ ಬಸಣ್ಣಾಜಿ.
ಕಲಾವಿದರ ತಾಯಿ ಪಲ್ಲವಿ ಗಜೇಂದ್ರಗಡ ಅಮ್ಮ ಅವರು.
ಎಲ್ಲರ ತಾಯಿ ಹಂಗೆ ನಮಗೂ ಪಲ್ಲವಿ ತಾಯಿ ತಂಗಣ್ಣಾಜಿ.
ಹ್ಮ್.
ಕೈ ಕೈ ಹಾಕಿ ಸ್ವಲ್ಪ ಧನ ಸಹಾಯ ಮಾಡಿದ್ರು.
ಹ್ಮ್ ಹ್ಮ್.
ಇದು ಈ ಮಾತು ಎದಕ್ಕೆ ಹೇಳ್ತೀನಿ ಅಣ್ಣಾಜಿ, ಕೃಷ್ಣ ದುಡ್ಯಾಕತ್ತನ ರೊಕ್ಕ ಹಿಂದೆ ಕೂಡಿಟ್ಕೊಳಂಗಿಲ್ಲ, ಅದು ಇಟ್ಕೊಳಂಗಿಲ್ಲ. ನಮ್ಮದೇ ಒಂದು ಸಮಸ್ಯೆ ಇದೆ ಅಣ್ಣಾಜಿ.
ಹ್ಮ್ ಹ್ಮ್ ಹ್ಮ್.
ನನಗೆಷ್ಟು ಸಮಸ್ಯೆ ಇತ್ತು, ಪವಿತ್ರನವ್ರ ಫ್ಯಾಮಿಲಿ ಕೂಡ ಸಮಸ್ಯೆ ಇದೆ, ಭಾಳ ಸಮಸ್ಯೆ ಐತಿ. ಆಮೇಲೆ ದುಡ್ದು ರೊಕ್ಕ ಎಲ್ಲಿ ಇಟ್ಕೊಂಡ್ರೆ ನಮ್ಮ ದುಡಿಮೆ ಎಷ್ಟು ಬರ್ತದೆ ಅಣ್ಣಾಜಿ? ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪೆಟ್ರೋಲ್ ಚಾರ್ಜ್ ತೆಗೆದು ಎಲ್ಲ ತೆಗೆದು 5,000 ರೂಪಾಯಿ ಉಳಿಬೇಕಾದ್ರೆ ಬಹಳಷ್ಟು ಕಷ್ಟ ಅದು. ಆಮೇಲೆ ಯಾವುದೇ ಒಂದು ವಿಚಾರದಾಗ ನಾವು ಏನೇ ಮಾತಾಡ್ಬೇಕಾದ್ರೂ ಕೂಡ ಕೃಷ್ಣ ಹಂಗದನಪ್ಪ ಹಿಂಗದನ, ಯಾವುದೇ ಒಂದು ರೊಕ್ಕದ ವಿಚಾರದಲ್ಲಾಗಲಿ ಪೇಮೆಂಟ್ ವಿಚಾರದಲ್ಲಿ ಭಾಳ ಗಿಜಿ ಬಿಜಿ ಮಾಡ್ತಾನೆ, ಅದು ಮಾಡ್ತಾನೆ. ನಾವು ಪೇಮೆಂಟಿಗೆ ದುಡ್ದವ್ರಲ್ಲ ಅಣ್ಣಾಜಿ.
ಹ್ಮ್ ಹ್ಮ್.
ಇವತ್ತಿಗೆ ಪೇಮೆಂಟಿಗೆ ದುಡ್ದಿರ್ದಪ್ಪ ಅಂತಂದ್ರೆ ಈ ಕಾರ್ ನಾವು ಅಷ್ಟು ರೊಕ್ಕ ಕೊಟ್ಟು ತಗೊಂತಿದ್ದೀವಿ ನಾವು.
ಹ್ಮ್ ಹ್ಮ್ ಹ್ಮ್.
EMI ಕಂತಿನ ಮತ್ತೆ ತಗೋತಾ ಇರ್ಲಿಲ್ಲ. ಬೊಂಬಾಟ್ ಬಸಣ್ಣನು ನಾವು ಅವಾಗಾಗ ಕಷ್ಟ ಇದ್ದಾಗ ಅಣ್ಣಾಜಿ ಅಮೌಂಟಿನ ಹೆಲ್ಪ್ ಮಾಡ್ರಿ ಅಣ್ಣಾಜಿ. ನಾ ಅಮೌಂಟ್ ಇರಲಿಲ್ಲ.
ಹ್ಮ್ ಹ್ಮ್.
ನಮ್ಮ ಅಪ್ಪಾಜಿಯವರು ಹಾಸ್ಪಿಟಲ್ದಾಗ ಹಾಕಿದಾಗ ಏನು ಮಾಡಿದ್ರು, ಕೆಲವೊಂದು ಫ್ಯಾಮಿಲಿ ಮೆಂಬರ್ಸ್ ನಮ್ಗೆ ಅಮೌಂಟ್ ಕೊಟ್ಟಿದ್ರು. ನಮ್ಮ ಅಪ್ಪಾಜಿ ತೀರ್ಕೊಂಡು ಒಂದು 3 ದಿವಸ ಆಗಿದ್ದಿಲ್ಲ, ಫೋನ್ ಮಾಡಿ ಕೇಳಕತ್ಬಿಟ್ರು, ಅಪ್ಪಿ ರೊಕ್ಕ ಯಾವಾಗ ಕೊಡ್ತೀವಿ, ಯಾವಾಗ ಬಿಡ್ತಿ?
ಹ್ಮ್ ಹ್ಮ್.
ಇನ್ನು ಫ್ಯಾಮಿಲಿ ಮೆಂಬರ್ಸ್ ಆಗದೆ ಕೂಡ ನನಗೆ ಕಲಾವಿದರ ನನ್ನ ಕುಟುಂಬ ಇದ್ದಂಗೆ,
ಹಾ ಹಾ.
ಕಲಾವಿದರ ಕುಟುಂಬ ಇದ್ದಂಗೆ. ಅವರಿಗೆ ನಾನು ಒಂದು ಪೋಸ್ಟರ್ ಹಾಕಿ ಮೆಸೇಜ್ ಹಾಕಿದ್ದೆ, ಅಷ್ಟೊಂದು ರೆಸ್ಪಾನ್ಸ್ ಮಾಡಲಿಲ್ಲ ಅಣ್ಣಾಜಿ. ನಮ್ಗೆ ರೆಸ್ಪಾನ್ಸ್ ಯಾರೂ ಮಾಡಲಿಲ್ಲ.
ಹ್ಮ್ ಹ್ಮ್.
ಕೆಲವೊಂದು ಜನ ರೆಸ್ಪಾನ್ಸ್ ಮಾಡಿದ್ರು, ಕೆಲವೊಂದು ಜನ ಕಲಾವಿದರನ್ನ ಹೊರತುಪಡಿಸಿ ಹೊರಗಿನವರು ರೆಸ್ಪಾನ್ಸ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಈಗ ಕಲಾವಿದರ ರೆಸ್ಪಾನ್ಸ್ ಮಾಡಿದಾರಂದ್ರ ಅವ್ರ ಜೊತೆ ನಾವು ಒಂದ್ ಬಾಂಡಿಂಗ್ ಇರುತ್ತೆ, ಅವ್ರ ಅದನ್ನ ನೋಡ್ಬಿಟ್ಟು ನಿಮ್ಗ ಸಹಾಯ ಮಾಡ್ಬೋದು. ಆದ್ರೆ ಅವ್ರನ್ನ ಹೊರತುಪಡಿಸಿ ಹೊರಗಿನವ್ರು ಸಹಾಯ ಮಾಡ್ತಾರಂದ್ರ ಅದಕ್ಕೆ ನಮ್ದು ಒಳ್ಳೆ ಮನಸ್ಸ ಕಾರಣ.
ಹೌದು. ಮಧ್ಯದಲ್ಲಿ ನಮ್ಮ ಅಪ್ಪಾಜಿಯವರು ಹಾರ್ಟ್ ಅಟ್ಯಾಕ್ ಆದಾಗ ಅದೇ ಮೂಮೆಂಟಲ್ಲಿ ನನಗೆ ಫೇಶಿಯಲ್ ಪ್ಯಾರಲೈಸ್ ಆಗಿತ್ತು ಅಣ್ಣಾಜಿ. ಫೇಶಿಯಲ್ ಪ್ಯಾರಲೈಸ್ ಅಂತಂದ್ರೆ ಇದು ಕಣ್ಣು ಓಪನ್ ಇತ್ತು, ಬಾಯಿ ಈ ಕಡೆ ಸರಿದಿತ್ತು.
ಹ್ಮ್ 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 ಹ್ಮ್.
ಆ ಮೂಮೆಂಟಲ್ಲಿ ಪವಿತ್ರ ತಂದು ದುಡ್ದು ರೊಕ್ಕ ದುಡ್ಡೆಲ್ಲ ನಮಗೆ ಹಾಕಿ.
ಇವಾಗಿನ ಕಾಲದಾಗ ಹೆಂಗಂದ್ರ ಗಂಡ ದುಡ್ಡು ತಗೊಂಬಂದು ರೊಕ್ಕ ಕೊಡ್ಲಿಕ್ಕಂದ್ರ ಹೆಂಡತಿ ಕೈಯಾಗ ತಾಳಿ ಕಟ್ಟಿದ ಗಂಡನ್ನೇ ಬಿಟ್ಟೋಗೋ ಕಾಲ ಇದೆ.
ಹೌದು.
ಸೊ ಅಂಥದ್ರಾಗ ಪವಿತ್ರ ಮದ್ವೆ ಆಗ್ಬೇಕಂತ ಅನ್ಕೊಂಡಿದಾರ, ಆದ್ರೂ ಇಷ್ಟೆಲ್ಲ ಕಷ್ಟದಾಗ ಜೊತೆಗಿದಾರ. ಸೊ ಏನ್ ಅನ್ಸುತ್ತೆ?
ಖುಷಿ ಅನಿಸುತ್ತೆ ಅಣ್ಣಾಜಿ.
ಹ್ಮ್
ಯಾಕಂತಂದರೆ ಯಾವುದೇ ಒಂದು ಸಮಯದಲ್ಲಿ ಪ್ರತಿಯೊಬ್ಬ ಗಂಡಿನ ಸಕ್ಸಸ್ ಹಿಂದ್ಗಡೆ ಒಂದು ಹೆಣ್ಣು ಇದ್ದೇ ಇರುತ್ತಂತ.
ಹ್ಮ್
ಪವಿತ್ರ ಅನ್ನಕತ್ತಳು, ಕೃಷ್ಣ ನೀ ಮುಂದೆ ಹೋಗು, ನಿನ್ನ ಬೆಳಿ, ಸಿಂಗಿಂಗ್ ಮಾಡು, ಚೆನ್ನಾಗಿ ಸಾಂಗ್ಗಳನ್ನ ಕಲ್ಕೊ, ಎಲ್ಲ ಮಾಡ್ಕೊ, ಏನು ರೊಕ್ಕದ ಬಗ್ಗೆ ಟೆನ್ಷನ್ ತೊಗೊಬೇಡ. ಮಂತ್ಲಿ ನಾನು 27,500 ಕಾರಿಂದ EMI ಕಟ್ಬೇಕು. ನನಗೇನಂತಾಳೆ, ನೀ ದುಡ್ದು ರೊಕ್ಕ ನಿನಗೆ ನನಗೆ ಕೊಡೋಂಗಾಗಿತ್ತು ಕೊಡು, ಇಲ್ಲ ಅಂತಂದ್ರೆ ನಿನ್ನ ಹತ್ರ ಇಟ್ಕೊಂಬಿಡು, ನಿನ್ನ ಗಾಡಿ ಪೆಟ್ರೋಲ್ ಚಾರ್ಜ್ ಇಟ್ಕೊಂಬಿಡು, ಕಾರಿಂದ EMI ಬಗ್ಗೆ ಟೆನ್ಷನ್ ತೊಗೊಬೇಡ, ನಾನು ಕಟ್ತೀನಿ.
ಹ್ಮ್ ಹ್ಮ್
ನಾನು ಹೆಂಗಾದ್ರೂ ಕೂಡ ನನಗೆ ಬಂದಿರೋಂಥ ಕಾರ್ಯಕ್ರಮ ನಿನಗೆ ಬಂದಿರೋಂಥ ಕಾರ್ಯಕ್ರಮ ಇಬ್ಬರದ್ದು ಜೋಡಿಸಿ ಹೆಂಗಾದ್ರೂ ಮಾಡೋಣ, ಮ್ಯಾನೇಜ್ ಮಾಡೋಣ. ನೀ ಬೆಳಿ, ಒಟ್ಟ ಬೆಳಿ, ಹೆಂಗೆ ಬೆಳಿತಿ ಬೆಳಿ. ಬೆಳವಣಿಗೆ ಅಣ್ಣಾಜಿ, ಯಾರಾದರೂ ಕೂಡ ಬೆಳಿಬೇಕು ಬೆಳಿಬೇಕು ಅಂತೇಳಿ ಬಹಳಷ್ಟು ಕಷ್ಟಪಡ್ತಾರಲ್ಲ, ಅವ್ರ ಬೆಳವಣಿಗೆ ಭಾಳ ಕಡಿಮೆ ಆಗುತ್ತೆ ಅಣ್ಣಾಜಿ. ಈಗ ನಾನು ಬೆಳಿಬೇಕಂದ್ರೆ ನಿಂತಪ್ಪ ಅಂದ್ರೆ ಕಂಟಿನ್ಯೂಸ್ ಜಾನಪದ ಹಾಡಕತ್ತಪ್ಪ ಅಂತಂದ್ರೆ ನನಗೆ ಸಿನಿಮಾ ಲೋಕದ ಗೀತೆಗಳನ್ನು ಬಿಡಬೇಕಾಗುತ್ತೆ, ನನ್ನ ಜೀ ಕನ್ನಡ ಸರಿಗಮಪ ಬಿಡ್ಬೇಕಾಗತ್ತೆ. ಅದು ನನ್ನ ಕನಸು, ನಮ್ಮ ಅಪ್ಪಾಜಿಯವ್ರ ಕನಸು. ಇಲ್ಲಿ ಬೆಲೆ ಕೊಡದೇ ಇದ್ದರು ಅಟ್ಲೀಸ್ಟ್ ಅಲ್ಲಿ ಹೋಗಿ ಬಂದ್ರು ಕೂಡ ಬೆಲೆ ಕೊಡ್ತಾರಲ್ಲ ನಮಗೆ.
ಹ್ಮ್ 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 ಹ್ಮ್
ಒಬ್ಬ ವ್ಯಕ್ತಿ ಯಾವತ್ತಿಗಾದರೂ ಕೂಡ ಗುರುತಿಸ್ಕೊಳ್ಬೇಕು, ಅದು ಮಾಡ್ಕೊಳ್ಬೇಕು. ಅದು ಮಾಡೋಕಂತಂದರೆ ಯೂಟ್ಯೂಬ್ ಭಾಳ ಇಂಪಾರ್ಟೆಂಟ್, ಇನ್ಸ್ಟಾಗ್ರಾಮ್ ಭಾಳ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಅಲ್ಲಿ ವೈರಲ್ ಆದ್ರೆ ಮಾತ್ರನೇ ಇಲ್ಲಿ ಹೋಗಕ್ಕೆ ಸಾಧ್ಯ.
ಹೌದೌದು.
ಜೀ ಕನ್ನಡದಲ್ಲಿ ಆಡಿಷನ್ ಕೊಟ್ಟಿವಿ, ಬೆಂಗಳೂರು ಮಟ್ಟ ಹೋಗಿ ಬಂದೀವಿ. ಬೆಂಗಳೂರು ತನಕ ಹೋಗಿ ಮತ್ತೆ ವಾಪಸ್ ಹೇಗೆ as it is orchestra field. ಎಷ್ಟೆಷ್ಟೋ ಜನ ಅಲ್ಲಿ ಜೀ ಕನ್ನಡಕ್ಕೆ ಹೋಗಿ ಬಂದು ಇವತ್ತಿಗಾದ್ರೂ ಕೂಡ ಮೂಲೆಯಲ್ಲಿ ಕುಂತಷ್ಟು ಜನ ಭಾಳ ಜನ ಅದಾರ. ಬಟ್ ಇಲ್ಲಿ ಉತ್ತರ ಕರ್ನಾಟಕ ಮಂದಿ ಅಲ್ಲಿ ಹೋಗಿ ಪರ್ಫಾರ್ಮೆನ್ಸ್ ಮಾಡಿದ್ರಪ್ಪ ಅಂತಂದ್ರೆ ಇಲ್ಲಿ ಅಲ್ಲಿ ಎಷ್ಟು ಬೆಲೆ ಇರುತ್ತೋ ಇಲ್ಲಿ ಬಂದಾಗ ಕೂಡ ಅದೇ ಬೆಲೆ ಇರುತ್ತೆ.
ಹ್ಮ್ ಹ್ಮ್
because ಅವ್ರು ಬೆಳೆದಿರುವಂಥ ಒಂದು ರೀತಿ ಆಗಲಿ, ಅಲ್ಲಿ ಟ್ರೆಂಡ್ ಸೆಟ್ ಮಾಡಿರುವಂಥ ಒಂದು ರೀತಿ ಆಗಲಿ ಭಾಳಷ್ಟು ಚೆನ್ನಾಗಿರುತ್ತೆ ಅಲ್ಲಿ. ಈಗ ನಮ್ಮ ಬಾಳು ಬೆಳಗುಂದಿಯವರು ಸರಿಗಮಪಕ್ಕೆ ಹೋಗಿ ಬಂದರು, ಹೌದಲ್ಲ ಅಣ್ಣಾಜಿ?
ಹ್ಮ್ ಹ್ಮ್ ಹ್ಮ್
ಅವ್ರು ಹೋಗಿ ಬಂದ ಬಳಿಕ ಅವ್ರದ್ದೇನು ಏನರ ಕಡಿಮೆ ಆಗೈತಿ? ಇಲ್ಲ. ಜನ ಹೆಂಗೆ ಫಾಲೋವರ್ಸ್ ಅದಾರ ಹಂಗೆ ಅದಾರ, ಹೆಂಗೆ ಅಭಿಮಾನಿಗಳದಾರ ಹಂಗೆ ಅದಾರ.
ಹಂಗ ಫಾಲೋವರ್ಸ್.
ಹಂಗಂಥೇಳಿ ನಾವು ಸಡನ್ನಾಗಿ ಹೋಗಿ ಬಂದ್ವ್ಯಾ, ಒಂದೆರಡು ಎಪಿಸೋಡ್ ಮಾಡ್ತೀವಿ ಬಂದ್ವಿ, ಅದು ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಅಪ್ಪಾಜಿಯವ್ರ ಕನಸು ಸರಿಗಮಪ ನೋಡೋಣ, ಯಾವ ಸೀಸನ್ ಕೂಡ ಬರುತ್ತೆ ಆ ಸೀಸನ್ಗೆ ಹೋಗಿ ಬಂದು ಮಾಡೋದು ಆಸೆ ಐತೆ ಅದೊಂದು.
ಕಲೆ ಅನ್ನೋದು ಎಲ್ಲರನ್ನ ಕೈ ಕರಿತೈತಿ, ಆದ್ರೆ ಕೆಲವ್ರನ್ನ ಮಾತ್ರ ಆಯ್ಕೆ ಮಾಡ್ಕೊಂತೈತಿ.
ಹೌದು ಹೌದು
ಸೊ ನಿಮ್ಗೂ ಆಯ್ಕೆ ಮಾಡ್ಕೊಳ್ಳೋಂಥ ಒಂದು ಸಮಯ ಬರಲಿ, ನೀವು ಕೂಡ ಮುಂದೆ ಏನಾದ್ರು ದೊಡ್ಡದಾಗಿ ಮಾಡ್ಲಿ. ಯಾಕಂದ್ರೆ ಇಷ್ಟು ಕಷ್ಟಪಟ್ಟು ಇಷ್ಟೆಲ್ಲ ರಾತ್ರಿ ಉಪವಾಸ ಉಪವಾಸ ಬಿದ್ದುಬಿಟ್ಟು ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಿದ್ರೆ ಅಂದ್ರೆ ಒಂದು ಬೆಲೆ ಸಿಗ್ಬೇಕು ಅಷ್ಟೇನೆ.
ಹೌದು.
ಪವಿತ್ರಕ್ಕ ನೀವು ಯಾವ ಕಾರಣಕ್ಕೆ ಜಾಸ್ತಿ ಜಗಳ ಮಾಡ್ತೀರಿ?
ಕಾರಣ ಅಂತಿಲ್ಲ ಅಣ್ಣಾಜಿ, ಜಗಳ ಮಾಡೋಕ್ಕೊಂದು ಕಾರಣ ಬೇಕಷ್ಟೆ.
ಹ್ಮ್ ಅದು ಯಾವ ಕಾರಣ ಆದ್ರೂ ಓಕೆ.
ಯಾವ ಕಾರಣ ಆದರೂ ಓಕೆ. ಇಷ್ಟು 5 ವರ್ಷದಲ್ಲಿ ನನ್ನ ಮನೆಗೆ ಹೋಗಿರೋದು ಕೇವಲ ಒಂದು 10ರಿಂದ 12 ಸರಿ ಅಷ್ಟೆ. ನಮ್ಮವ್ವ ಅವಾಗವಾಗ ಫೋನ್ ಮಾಡಿ ಬಾ ಮಗ ಬಾ ಮನೆಗೆ ಬಾ ಅಂತ ಕರಿತಾ ಇರ್ತಾಳೆ. ಬಟ್ ಈ ಪ್ರೋಗ್ರಾಮನ್ನ ಒತ್ತಡದಲ್ಲಿ, ಪ್ರೋಗ್ರಾಮನ್ನು ಇಂಪಾರ್ಟೆಂಟ್ ಅಲ್ಲ ಅಣ್ಣಾಜಿ, ಫ್ಯಾಮ್ಲಿನೂ ಇಂಪಾರ್ಟೆಂಟು. ನನಗೆ ಒಂದು ದುಃಖ ಏನಪ್ಪ ಅಂತಂದ್ರೆ, ಲಾಸ್ಟ್ ಸಾಯ ಮೂಮೆಂಟು ಕೂಡ ನಮ್ಮ ಅಪ್ಪನ ಜೊತೆ ನಾ ಇರಲಿಲ್ಲಲ್ಲ ಅಂತ ಅದೊಂದು ದುಃಖ ಅಣ್ಣಾಜಿ. ನಮ್ಮ ಅಪ್ಪಾಜಿಗೆ ಹೇಳಿದೆ ನಾನು, ಅಪ್ಪ ನಿಂಗೆ ಏನಾಗಲ್ಲ, ಆರಾಮಿದ್ಬಿಡು, ನಿಂಗೆ ಏನಾಗಲ್ಲ ಅಂತ. ನಮ್ಮಪ್ಪ ಹ್ಞೂ ಹಂಗೇನಾಗಲ್ಲ, ನಾ ಆರಾಮದಿ ಅಂತ ಅಂದ. ಅದು ಒಂದೇ ಒಂದು 2 ದಿವ್ಸಕ್ಕೆ ನಮ್ಮಪ್ಪ ತೀರ್ಕೊಂಡ ಅಣ್ಣಾಜಿ.
ಅದು ಧೈರ್ಯ, ಮಕ್ಕಳು ಎದರ್ಬಾರ್ದನ್ನ ಒಂದು ಧೈರ್ಯ ಕೊಟ್ಟಾರಂತ.
ಅದು ಹೆದ್ರಬಾರ್ದು ಒಂದು ಧೈರ್ಯ ಅಷ್ಟೆ, ಧೈರ್ಯ ಅಷ್ಟೆ. 48 ದಿವಸ ಹಾಸ್ಪಿಟಲ್ ಅಡ್ಮಿಟ್ ಆದ್ರಿ ಅಣ್ಣಾಜಿ. 48 ದಿವಸ ಹಾಸ್ಪಿಟಲ್ ಅಡ್ಮಿಟ್ ಆಗಿ ಮಲ್ಕೊಂಡು ಜಾದ ಮಲ್ಕೊಂಡು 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 ಇಲ್ಲಿ ಬೆನ್ನಾಗ ಹುಣ್ಣಾಗ್ಬಿಟ್ಟೈತೆ ಅಣ್ಣಾಜಿ ನಮ್ಮ ಅಪ್ಪಾಜಿಗೆ.
ಹ್ಞೂ ಹ್ಞೂ.
ಬೆನ್ನಾಗ ಹುಣ್ಣಾಗಿ ಕಿವ ತುಂಬಿ ಮ್ಯಾಗಿನ ಚರ್ಮ ಕಿತ್ತೋಗಿತ್ತು ನಮ್ಮ ಅಪ್ಪಾಜಿಗೆ. ನಮ್ಮವ್ವ ಅಲ್ಲೇ ಬಾಜು ಕುಂತು ನಮ್ಮವ್ವ ಅಳ್ಕೊತ ಇರ್ತಿದ್ಲು. ಒಂದು ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ಎಲ್ಲ ನಮ್ಮ ಕಲಾವಿದರು, ಯಾವುದೇ ಒಬ್ಬ ಕಲಾವಿದ ಕಷ್ಟದಲ್ಲಿ ಇದ್ದಾನೆ ಅಂತೇಳಿ ಬಂದಾಗ ಹೆಲ್ಪ್ ಮಾಡೋದು ಭಾಳ ಇಂಪಾರ್ಟೆಂಟ್ ಅಣ್ಣ.
ನಿಮ್ಮ ಜೀವನದಾಗ ಇಂಥದ್ದೊಂದು ಘಟನೆ ಆಗ್ಬಾರ್ದಿತ್ತು ಅನ್ನೋ ಘಟನೆ ಇದ್ದರೆ ಯಾವ ಘಟನೆ ಅದು?
ನಮ್ಮ ಅಪ್ಪಾಜಿ ಸಾವು ಅಣ್ಣಾಜಿ,
ಹ್ಞೂ
ನಮ್ಮ ಅಪ್ಪಾಜಿ ಸಾವು ಆಗಬಾರ್ದಾಗಿತ್ತು. ನಮ್ಮ ಅಪ್ಪಾಜಿ ಕನಸನ್ನು ನೆರವೇರಿಸಿ ಆದಮೇಲೆ ಆಗ್ಬೋದಾಗಿತ್ತು, ಬಟ್ ಆದರೂ ಕೂಡ ಆಗಲಿಲ್ಲ ಅದು. ನಮ್ಮ ಅಪ್ಪಾಜಿ ಸಾವು ಅಂದ್ರೆ ಅದು ನಮಗೆ ಲೈಫಲ್ಲಿ ದೊಡ್ಡ ಫೇಲ್ ತಂದು ಕೊಟ್ಟಿದ್ದು ಅದು.
ಹ್ಞೂ. ಜೀವನದಾಗ ನಡೆದಿರೋಂಥ ಒಳ್ಳೆ ಘಟನೆ ಯಾವುದು?
ನನ್ನ ಲೈಫಲ್ಲಿ ನಮ್ಮ ಪವಿತ್ರ ಸಿಕ್ಕಿದ್ದು, ಅವಳು ಬಂದರೆ ನನ್ನ ಲೈಫ್ ಚೇಂಜ್ ಆಗಿಬಿಟ್ಟಿದೆ.
ಎಲ್ಲ ಹುಡುಗರು ಕನಸದ ಒಂದು ಅರ್ಥ ಮಾಡ್ಕೊಳ್ಳೋಂಥ ಹುಡುಗಿ ಸಿಕ್ಕರಂದ್ರೆ, ನಾವು ಯಾವಾಗ ನಾವು ರೆಸ್ಪಾನ್ಸಿಬಿಲಿಟಿ ತೊಗೊಂತಿಲ್ಲ ಫ್ಯಾಮ್ಲಿದು, ಆ ಟೈಮ್ ಒಳಗಡೆ ನಮ್ಮನ್ನ ಅರ್ಥ ಮಾಡ್ಕೊಳ್ಳೋ ಎಲ್ಲ ಟೈಮ್ ಒಳಗೆ ನಮ್ಮ ಜೊತೆಗಿರೋಂಥ ಒಂದು ಹುಡುಗಿ ಸಿಕ್ಕರಂದ್ರೆ ಲೈಫ್ ಚೆನ್ನಾಗಿರುತ್ತಪ್ಪ.
ಎಸ್.
ಅಂದರೆ ಎಲ್ಲ ಪ್ರಾಬ್ಲಮ್ಸ ನಾವು ಮನೆಯವ್ರ ಜೊತೆ ಶೇರ್ ಮಾಡೋಕ್ಕಾಗಂಗಿಲ್ಲ, ತಂದೆ ತಾಯಿ ಮುಂದೆ ಹೇಳೋಕ್ಕಾಗಂಗಿಲ್ಲ.
ಇನ್ನೊಂದು ಅಣ್ಣಾಜಿ, ನಾವು ಅವ್ರ ಫ್ಯಾಮಿಲಿನೂ ಹೇಳೋದು ಒಂದು ಮಾತು ಏನಪ್ಪ ಅಂತಂದ್ರೆ, ಈ ನಮ್ಮ ಅಪ್ಪಾಜಿ ತೀರ್ಕೊಂಡು ಮೇ ತಿಂಗಳಲ್ಲಿ ತೀರ್ಕೊಂಡ್ರು.
ಹ್ಞೂ
ಜೂನ್ ಜುಲೈ ಈ 2 ತಿಂಗಳು ನಮ್ಮ ಕಾರ್ಯಕ್ರಮ ಇರಲಿಲ್ಲ ಅಣ್ಣಾಜಿ. ಜೂನ್ ಜುಲೈ ಆಗಸ್ಟ್ ಈ 3 ತಿಂಗಳ ನಾವು ಬೀದರ್ ಡಿಸ್ಟಿಕಲ್ಲಿ ನಮ್ಮ ಹಿಂದ್ಗಡೆ ಇರುವಂಥ ನಮ್ಮ ಏನು ನಾಟಕ ಕಂಪ್ನಿ ಕೆಲಸ ಮಾಡ್ತಾರೆ ಅವ್ರ ಸಂಬಂಧ ನಾವು ಬೀದಿ ನಾಟಕ ಮಾಡಿ ಮನೆ ಮನೆಗೆ ಅಕ್ಕಿ ಭಿಕ್ಷೆ ಬೇಡಿದ್ವಿ.
ಹ್ಞೂ ಹ್ಞೂ.
ನಾನು ನಮ್ಮ ಪವಿತ್ರರು ಕಲ್ತು
ಅಲ್ಲಿಂದ ಇಲ್ಲಿವರೆಗೂ ಜೊತೆಗಿದೆ.
ಜೊತೆಗಿದ್ದೀವಿ. ಯಾವುದೇ ಒಂದು ಕಷ್ಟ ಬರಲಿ ಅಣ್ಣಾಜಿ, ನಮ್ಮ ಜೊತೆ ಯಾವಾಗಲೂ ಇದ್ದಾಳೆ.
ಹ್ಞೂ.
ಆ ಪ್ಲೇಸಲ್ಲಿ ಯಾವುದೇ ಒಂದು ಹೆಣ್ಣು ಮಗಳು ಇದ್ದರೂ ಕೂಡ ನನಗೆ ಇವೆಲ್ಲ ಸೆಟ್ ಆಗೋದಿಲ್ಲ, ಹೋಗ್ಬಿಡ್ತೀನಿ ನಾನು, ನನಗೆ ಇವೆಲ್ಲ ಸೆಟ್ ಆಗಂಗಿಲ್ಲ, ನಾನು ಹೋಗ್ಬಿಡ್ತೀನಿ, ನಾನು ಇವೆಲ್ಲ ಮಾಡ್ಕೊತೀವಿ, ನಂಗೆ ಇರೋಕ್ಕಾಗೋದಿಲ್ಲ.
ಬಿಟ್ಟು ಹೋಗ್ತಿದ್ರು, ಬಿಟ್ಟು ಹೋಗ್ತಿದ್ರು. ಇಲ್ಲ.
ಅಷ್ಟಂದ್ರೂ ಕೂಡ ಅಷ್ಟು ಮಾಡಿದ್ರು ಕೂಡ ನನ್ನ ಜೊತೆ ಇದ್ದಾಳಪ್ಪ ಅಂತಂದರೆ ಅದು ಅವಳದು ದೊಡ್ಡ ಗುಣ. ನಾ ಯಾವುದೇ ಒಂದು ಶೋಕ್ಕೆ ಹೋಗಲಿ, ಜನರು ನಮ್ಗೆ ಗುರುತಿಸಿದ ಕಾರಣ ಒಂದೆರಡು ಸರಿ ಏನಾಗಿತ್ತು, ಒಂದು ಶೋಕ್ಕೆ ಹೋಗಿದ್ವಿ.
ಹ್ಞೂ ಹ್ಞೂ
ಶೋಕ್ಕೆ ಹೋಗಿ ಕಾರ್ಯಕ್ರಮ ಮಾಡಕತ್ತಿದ್ವಿ, ಬಟ್ ಅಲ್ಲಿ ನಮ್ಗೆ ಇನ್ವೈಟ್ ಇರಲಿಲ್ಲ.
ಹ್ಞೂ
ಹಿಂಗೆ ಒಬ್ರು ಕಲಾವಿದ್ರು ಕರ್ಕೊಂಡೋಗಿದ್ರು, ಒಳ್ಳೆ ಸಿಂಗಿಂಗ್ ಮಾಡ್ತಾರೆ, ಭಾಳ ದೂರದ ಮಾತಲ್ಲ, ಹೋದ ವರ್ಷದ ಮಾತು.
ಹ್ಞೂ.
ಕರ್ಕೊಂಡೋಗಿದ್ರು. ಕರ್ಕೊಂಡೋಗಿ ಕಾರ್ಯಕ್ರಮ ಮಾಡ್ತಾ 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 ನಮಗೊಂದು ಅವಕಾಶ ಕೊಡಿರಿ ಅಂಥೇಳಿ ಕೇಳಿದ್ರು. ಅವಕಾಶ ಕೊಡಲಿಲ್ಲ ನಮ್ಗೆ. ನಾನು ಹಾಡಾಡಕತ್ತಿದ್ನೆ, ಹಾಡಾಡಕತ್ತಿದ್ರೆ ಹಿಂಗೆ ಟ್ರ್ಯಾಕ್ ಹಚ್ಚೀನಿ, ಕಮಿಟಿದವ್ರು ಬಂದು ಒಂದು ವೇಳೆ ನೀವು ಹಾಡು ಹಾಡ್ಸಕ್ಕೆ ಹಚ್ಚಿದ್ರಪ್ಪ ಅಂತಂದ್ರೆ ನಾ ಪೇಮೆಂಟ್ ಕೊಡೋಂಗಿಲ್ಲ, ಅದು ಮಾಡೋಂಗಿಲ್ಲ ಅಂಥೇಳಿ ಯಾರು ಕಾರ್ಯಕ್ರಮ ಕೊಟ್ಟಿರ್ತಾರಲ್ಲ ಅವ್ರು ಹೇಳಿರೋ ಸಂಬಂಧ ನಾವು ಹಾಡು ಹಾಡೋಕೆ ಹೋಗಲಿಲ್ಲ.
ಹಾಂ ಹಾಂ. ಸರ್, ಯಾವ ಕಾರಣಕ್ಕೆ ಅವ್ರು ಆ ಥರ ಹೇಳಿದ್ರು?
ಅದು ಗೊತ್ತಾಗಲಿಲ್ಲ ಭಯ್ಯ ನನಗೆ, ಅದು ಗೊತ್ತಾಗಲಿಲ್ಲ.
ಹ್ಞೂ ಹ್ಞೂ
ಲಾಸ್ಟಿಗೆ ಕಾರ್ಯಕ್ರಮ ಎಲ್ಲ ಮುಗಿಯೋಕೆ ಬಂತು. ಮುಗಿಯೋ ಬರೋ ಟೈಮಿಗೆ ಸರ್ ಒಂದು ಅವಕಾಶ ಕೊಡ್ರಿ ನನಗೆ ಕಮಿಟಿದವರು, ಪ್ಲೀಸ್ ರಿಕ್ವೆಸ್ಟು, ಎದಕ್ಕೆ ಬೇಡ ಅಂತಂದ್ರಿ, ಒಂದು ಸಾಂಗ್ ಹಾಡ್ತೀನಿ ಸರ್, ಆಮ್ಯಾಗ ನಿಮ್ಗೆ ಚೆನ್ನಾಗಿ ಅನ್ಸಿಲ್ಲಪ್ಪ ಅಂತಂದ್ರೆ ಮುಂದೆ ನೀವು ಏನಂತೀರ ಒಂದು ಅವಕಾಶ ಕೊಟ್ರು ಅಣ್ಣಾಜಿ.
ಹ್ಞೂ
ಒಂದು ಸಾಂಗ್ ಹಾಡಿದ್ನೆ. ನನಗೆ ಯಾರು ಬ್ಯಾಡ ಅಂತಂದರೋ, ಹಾಡೋಕೆ ಹೋಗಬೇಡ ಅಂತಂದರೋ ಅವರೇ ಬಂದು ಅಣ್ಣಾಜಿ ತಪ್ಪಾಗೈತೆ ನಮ್ಗೆ, ನೀವು ಈ ರೀತಿ ಹಾಡ್ತೀರ ನನಗೆ ಗೊತ್ತಿರಲಿಲ್ಲ, ಅದು ಮಾಡಿಲ್ಲ ಅಂಥೇಳಿ ಹೋದ ವರ್ಷ ಆಗಿರುವಂಥ ಒಂದು ಕಾರ್ಯಕ್ರಮ ಈ ವರ್ಷ ಅದೇ ಕಮಿಟಿದವ್ರು ಇವತ್ತಿನ ದಿವಸ ಈ ಬರುವಂಥ ಮುಂದೆ ಇನ್ನೊಂದು 4-5 ದಿವಸ ಕಾರ್ಯಕ್ರಮ ಬರುತ್ತೆ, ಆ ಕಮಿಟಿದವರು ನನಗೆ ಕರೆಸಿ ನನಗೆ ಪೇಮೆಂಟ್ ಕೊಟ್ಟು ಕರೆಸಿ ಕಾರ್ಯಕ್ರಮ ಮಾಡ್ಸಕತ್ತಾರೆ ಇವತ್ತು.
ಹ್ಞೂ ಹ್ಞೂ
ಅಂದರೆ ಕೆಟ್ಟ ಘಟನೆ ಅಂತಂದ್ರೆ ಎಲ್ಲ ಕಲಾವಿದರಿಗೆ ಅವಕಾಶ ಭಾಳ ಇಂಪಾರ್ಟೆಂಟ್ ಆಗುತ್ತೆ ಅಣ್ಣಾಜಿ.
ಹ್ಞೂ ಹ್ಞೂ ಹ್ಞೂ
ನಾವು ಅವಕಾಶಗಳ ಸಂಬಂಧ ಭಾಳಷ್ಟು ಬೇಡ್ಕೊಂಡು ಒಂದೊಂದು ಟೈಮಲ್ಲಿ ನಾನು ನಮ್ಮ ಪವಿತ್ರ 500-500 ರೂಪಾಯಿ ದುಡ್ದೀವಿ, ಇಬ್ಬರು ಕಲ್ತು 500 ರೂಪಾಯಿ ದುಡ್ದೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಪೇಮೆಂಟ್ 500 ರೂಪಾಯಿ ಪೇಮೆಂಟ್ ತೊಗೊಂಡು ಹೋಗೋದು, ಕಾರ್ಯಕ್ರಮ ಮಾಡೋದು, ಬರೋದು, ಅದು ಪೆಟ್ರೋಲಿಗೆ ಆಗಿಬಿಡ್ತಿತ್ತು ಅದು ನಾವು ಬೈಕ್ ತೊಗೊಂಡು ಹೋದಾಗ.
ಹಾಂ ಹಾಂ ಹಾಂ.
ಹಿಂಗೆಲ್ಲ ಕಾರ್ಯಕ್ರಮ ಮಾಡ್ಕೋತ ಬಂದ್ವಿ. ಅವಕಾಶಗಳು ಬಹಳಷ್ಟು ಕಡಿಮೆ ಸಿಗುತ್ತಿದ್ವು ನಮಗೆ ಅವಾಗ. ನನಗೆ ಎಲ್ಲ ಕಡೆ ಕಾರ್ಯಕ್ರಮದಲ್ಲಿ ಇದೇ ಆನ್ಸರ್ ಬರುತ್ತೆ ಅಣ್ಣಾಜಿ, ಒಳ್ಳೆ ಚೆನ್ನಾಗಿ ಹಾಡ್ತೀಯ ಅಣ್ಣಾಜಿ ನೀನು, ಒಳ್ಳೆ ಸರಿಗಮಪ ಟ್ರೈ ಮಾಡು, ಚೆನ್ನಾಗಿ ಹಾಡ್ತೀಯ, ಜಾನಪದ ಕಲಾವಿದರು ಒಂದು ಲೆಕ್ಕ ಆದ್ರೆ ನಿನ್ನೊಂದು ಲೆಕ್ಕ ಐತಿ.
ಹ್ಞೂ
ನನಗೆ ಭಾಳ ಖುಷಿ ಆಗುತ್ತೆ ಅವಾಗ. ಯಾಕಂತಂದರೆ ಈಗ ಎಷ್ಟೊಂದು ಜಾನಪದ ಕಲಾವಿದರು ಇರಬೇಕಾದ್ರೂ ಕೂಡ ನನಗೊಂದು ಅಪ್ರಿಷಿಯೇಟ್ ಮಾಡ್ತಾರಲ್ಲ, ಜನ ನಮ್ಮನ್ನು ಗುರುತಿಸ್ತಾರಲ್ಲ, ಅದು ಭಾಳ ಖುಷಿ ಆಗುತ್ತೆ.
ಹ್ಞೂ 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 ಹ್ಞೂ
ಎಲ್ಲರೂ ಕಂಟಿನ್ಯೂಸ್ ಸಿಂಗಿಂಗ್ ಮಾಡ್ತಾ ಇರ್ಬೇಕಾದ್ರೆ ಮಧ್ಯದಲ್ಲಿ ಒಬ್ಬ ಜೋಕರ್ ಟೈಪ್ ಅಣ್ಣಾಜಿ ನಾನು.
ಹಾಂ.
ನನಗೆ ನನ್ನ ಮನ್ಸಿಗೆ ತಕ್ಕಂಗೆ ಡ್ಯಾನ್ಸ್ ಮಾಡ್ತಾ ಇರ್ತೀನಿ, ನನ್ನ ಮನ್ಸಿಗೆ ತಕ್ಕಂಗೆ ಇರ್ತೀನಿ. ಅದಕ್ಕೆ ಜನ ಹೆಚ್ಚಿಗೆ ಇಷ್ಟಪಡೋದು.
ಹ್ಞೂ ಹ್ಞೂ ಹ್ಞೂ
ಪ್ರೊಫೆಷ್ನಲ್ ಆಗಂದ್ರೆ ಪ್ರೊಫೆಷ್ನಲ್ ಆಗೇ ಇರಬಾರ್ದು, ವಿತ್ ಅದ್ರ ಜೊತೆಗೆ ಏನಾದರೂ ಕಂಟೆಂಟ್ ಇರಲೇಬೇಕಾಗತ್ತೆ. ಈ ಜಾನಪದ ಕಲಾವಿದರು ಜಾನಪದ ಹಾಡ್ಕೊತಾನೆ ಹಾಡ್ಕೊತಾನೆ ಜನರ ಮನಸ್ಸಿನ ಫೀಲಿಂಗ್ಸನ್ನ ಅರ್ಥ ಮಾಡ್ಕೊಂಡು ಹಾಡಾಡ್ತಾರೆ ಅಣ್ಣಾಜಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಜಾನಪದ ಕಲಾವಿದರನ್ನ ಜಾನಪದ ಗಾಯಕರು ಅಂತ ಕರೀತಾರೆ, ಸಿನಿಮಾ ಹಾಡೋರನ್ನ ಸಿನಿಮಾ ಹಾಡೋರು ಅಂತ ಕರೀತಾರೆ. ಇವತ್ತಿನ ಸಿನಿಮಾ ಹಾಡೋ ಹಾಡೋ ಜಾನಪದ ಹಾಡೋಕೆ ಹೋದ್ನಪ್ಪ ಅಂತಂದ್ರೆ ಜನ ಜಲ್ದಿ ಮನ್ಸಿಗೆ ತೊಗೊಳಂಗಿಲ್ಲ.
ಹ್ಞೂ ಹ್ಞೂ.
ಜಾನಪದ ಕಲಾವಿದರು ಹೆಂಗೆ ಹಾಡಲಿ ಅದು ಮನ್ಸಿಗೆ ತೊಗೊಳ್ತಾರೆ.
ನಿಮ್ಗೆ ಜನಪದ ಸಾಂಗ್ ಒಳಗೆ ಅತಿ ಇಷ್ಟವಾದಂಥ ಸಾಂಗ್ ಯಾವುದು ಮತ್ತು ಯಾಕೆ?
ಅಣ್ಣಾಜಿ ಇಷ್ಟವಾದ ಸಾಂಗ್ ನಮ್ಮ ಯಾವಾಗ್ರೀ ನಮ್ಮ ಪರ್ಸು ಕೊಲ್ಲೂರು ಅವ್ರದ್ದು ಯಾವಾಗಾದ್ರೂ ಕೂಡ ಭಾರಿ ಗೀತೆ ಅದು.
ಹ್ಞೂ.
ಬಾಜು ಊರನ ಗೆಳತಿ ಭಾಳ ನೆನಪಿಗೆ ಬರತಿ, ನನ್ನ ಜೀವ ತೆಗಿಲಾತಿ, ಭಾಳ ದಿವಸ ಬಾಳಿ ಬದುಕು ಜೀವನದಾಗ ನನ್ನ ನೀ ಹೆಂಗ ಮರೆತಿ, ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಕೇಳಿದರ ಏನ ಹೇಳಲಿ ನೀನ ಇಲ್ಲ, ತೆಲಿಯಾಗ ನಿನ ಬಿಟ್ಟರ ಬ್ಯಾರೆ ಇಲ್ಲ, ಬ್ಯಾಸರಾಗಿ ಹೋಗಿನಿ ಮನೆ ಮಂದಿಗೆಲ್ಲ, ನಿನ್ನ ಮರೆತ ಬದುಕಾಕ ಯಾಕೋ ಮನಸ್ಸ ಕೇಳುತ್ತಿಲ್ಲ.
ನೋಡಿ ನಮ್ಮ ಕೃಷ್ಣನವ್ರ ಧ್ವನಿ ಹೆಂಗೈತೆ ಅಂತಂದು. ಸೊ ಇಂಥವ್ರಿಗೆ ಅವಕಾಶ ಸಿಗ್ಬೇಕು. ಯಾರೋ ಖಾಲಿ ಪೀಲಿ ಸಿಕ್ಕವ್ರಿಗೆ 2 ದಿನದಾಗ ಏನೋ ಒಂದು ರಾತ್ರಿ ರಾತ್ರಿನ ವೈರಲ್ ಮಾಡೋದಲ್ಲ. ಸೊ ಇಂಥ ಪ್ರತಿಭೆಗಳನ್ನ ಬೆಳೆಸ್ಬೇಕು. ಕಷ್ಟದ ಬ್ಯಾಕ್ಗ್ರೌಂಡಿಂದ ಬಂದಿರ್ತಾರೆ. ಸೊ ಅವ್ರಿಗೆ ಅವಕಾಶ ಸಿಗಲಿ, ಸೊ ಮುಂದೆ ಅವರು ಬೆಳಲಿ. ಇಂಥವ್ರು ಬೆಳೆದ್ರೆ ಸೊ ಹಿಂದೆ ಬರೋಂಥ ಯುವ ಪೀಳಿಗೆಗಳಿಗೆ ಸ್ವಲ್ಪ ಇನ್ಸ್ಪಿರೇಷನ್ ಆಗ್ತೈತಿ, ಮೋಟಿವೇಶನ್ ಆಗ್ತೈತಿ.
ಹೌದು ಹೌದು
ಮತ್ತು ಮನೆಯೊಳಗೆ ಕೆಲವೊಬ್ರು ಈಗ ಏನೋ ಮಾಡ್ಬೇಕಂತ ಪ್ಯಾಷನೇಟ್ ಇರ್ತೈತಿ, ಸಾಂಗ್ ಆಡೋದ್ರೊಳಗೆ ಪ್ಯಾಷನೇಟ್ ಇರ್ತೈತಿ. ಈಗ ಹೇಳಿದ್ರು ಅವ್ರು ಅವಕಾಶ ತೀರಾ ಕಡಿಮೆ ಅಂತಂದು. ಸೊ ಇದನ್ನ ನೋಡಿದ್ರೆ ಕೆಲವೊಬ್ರು ಡಿಮೋಟಿವ್ ಆಗ್ತಿರ್ತಾರೆ, ಏ ಅವಕಾಶ ಸಿಗಂಗಿಲ್ಲಪ್ಪ, ನಾವು ಹೋಗ್ಲೇಬಾರ್ದು ಅನ್ಸುತ್ತೆ.
ಹೌದು.
ಆದ್ರೆ ಇಂಥವ್ರಿಗೆ ಒಬ್ರಿಗೆ ಅವಕಾಶ ಕೊಡೋದ್ರಿಂದ ಇದರಿಂದ 4 ಮಂದಿಗೆ ಚಾನ್ಸ್ ಸಿಗ್ತೈತಿ, ಮೋಟಿವೇಶನ್ ಆಗ್ತೈತಿ. ಸೊ ಹೊಸ ಹೊಸ ಪ್ರತಿಭೆಗಳು ಒಳ್ಳೆ ರೀತಿಯಿಂದಾಗಿ, ಅಂದ್ರೆ ಪ್ರತಿಭೆಗಳಂದ್ರೆ ಒಳ್ಳೆ ರೀತಿಯಿಂದ ಪ್ರತಿಭೆಗಳು 4 ಜನಕ್ಕೆ ಒಂದು ಸಂದೇಶ ಕೊಡುವಂಥ ಪ್ರತಿಭೆಗಳು ಹೊರಗೆ ಬರ್ತಾರೆ. ನಿಮ್ದು ಪ್ರತಿ ಹೆಜ್ಜೆ ಒಳಗೆ, ಯಶಸ್ಸೊಳಗ, ಕಷ್ಟದಾಗ ಭಾಗಿಯಾದಂಥ ಪವಿತ್ರ, ಸೊ ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಲೈಫಲ್ಲಿ ನನಗೆ ಎರಡನೇ ತಾಯಿಯಾಗಿ ಬಂದಳು ಅವಳೇ. Because ಎಲ್ಲೋ ಇದ್ದವನ್ನ ಒಂದು ವೇದಿಕೆ ಮೇಲೆ ನನಗೆ ಈ ರೀತಿ ಗುರುತಿಸ್ಕೊಟ್ಟಳು ಅವಳೇ. ಜೀವನದಲ್ಲಿ ಏನೇ ಕಳ್ಕೊಂಡ್ರು ಕೂಡ ಅವಳಿಗೆ ಕಳ್ಕೊಳ್ಳೋ ಸಾಧ್ಯನೇ ಇಲ್ಲ. ಮೊದಲು ಈ ಕೃಷ್ಣ ಏನೂ ಇರಲಿಲ್ಲ ಅಣ್ಣಾಜಿ, ಏನೂ ಇರಲಿಲ್ಲ. ನಾನು ಹೋಗ್ತಿದ್ದೆ, ಯಾರೊಬ್ರು ಕರಿತಿದ್ರು ಹೋಗ್ತಿದ್ದೆ ಬರ್ತಿದ್ದೆ ಇಷ್ಟ. ಬಟ್ ನೀನು ಚೆನ್ನಾಗಿ ಬೆಳಿಬೇಕು, ಚೆನ್ನಾಗಿ ಹಾಡಾಡ್ಬೇಕು ಅಂತಂದ್ರೆ ನಿನಗೆ ಒಳ್ಳೆ ರೀತಿ ವೇದಿಕೆ ಸಿಗ್ಬೇಕಂದ್ರೆ ಚೆನ್ನಾಗಿ ಕಲಿಬೇಕು, ಅದು ಮಾಡ್ಬೇಕಂತೇಳಿ ಮೋಟಿವೇಶನ್ ಮಾಡಿದ್ದೆ ನನ್ನ ಪವಿತ್ರ. ಯಾವತ್ತಿಗೂ ಕೂಡ ಲೈಫ್ ಟೈಮ್ ನಾನು ಅವಳ ಜೊತೆನೇ ಇರೋದು.
ಅಣ್ಣಾಜಿ ಹೆಂಗಾಗ್ತದೆ ಅಂದ್ರೆ ಹುಡುಗರಿಗೆ ಗೆದ್ದಾಗ ಬರೋ ಹುಡುಗಿಗಿಂತ ಹುಡುಗನ್ ಗೆಲ್ಲಿಸ್ಬೇಕು, ಅವ್ನ ಕಷ್ಟದಾಗ ಸುಖದಾಗ ಭಾಗಿಯಾಗ್ಬೇಕು, ಅವ್ನ ಪ್ರತಿಯೊಂದನ್ನ ಆಕೆ ಶೇರ್ ಮಾಡ್ಕೋಬೇಕು ಅಂತ ಹುಡುಗಿ ಭಾಳ ಇಷ್ಟ ಆಗ್ತಾಳೆ.
ಹೌದು ಹೌದು
ಸೊ ಈ ಕಾಲದಾಗ ಅಂಥವ್ರು ಸಿಗೋದು ಭಾಳ ಕಡಿಮೆ.
ಹೌದು.
ಸೊ ಸಿಕ್ಕರಂದ್ರೆ ಅದು ನಿಮ್ಮ ಪುಣ್ಯ ಅನ್ಕೊಂತೇನೆ ನಾನು.
ನಾನು ಗದಗ ಬಂದಾಗ 6 ಮಂತ್ 7 ಮಂತ್ ನನ್ನ ಕಾರ್ಯಕ್ರಮಗಳೇ ಇರಲಿಲ್ಲ. ಅವಳು ಸ್ಕೂಲ್ ವರ್ಕ್ ಮಾಡ್ತಿದ್ಲು. ಅವಳದ್ದು ಎಜುಕೇಷನ್ ಏನು ಗೊತ್ತಿಲ್ಲ ಅಣ್ಣಾಜಿ, MCom B.Ed ಅವಳದು.
MCom B.Ed.
MCom B.Ed ಅವಳು.
ನಿಮ್ದೇನಾಗೈತೆ?
ನಮ್ಮದು SSLC 10ನೇ ಕ್ಲಾಸ್.
SSLC.
ಹಾಂ, MCom B.Ed complete ಆಗಿ ಒಂದು ಸ್ಕೂಲಲ್ಲಿ ಕಂಪ್ಯೂಟರ್ ವರ್ಕ್ ಮಾಡ್ತಿದ್ಲು ಅವಳು. 6 ಮಂತ್ ಕಂಪ್ಯೂಟರ್ ವರ್ಕ್ ಮಾಡಿ ಮಾಡಿ ನನಗೊಂದು ತುತ್ತು ಅನ್ನ ಹಾಕಿದ್ದಕ್ಕೆ, ಒಂದು ತುತ್ತು ಅನ್ನ ಹಾಕಿದವಳು. ನನ್ನ ಆಸೆಯಲ್ಲಿ ಯಾವ್ದು ಇದು ಬೇಕಂತಂದ್ರೆ ನಾನು ಇವತ್ತಿಗಾದ್ರೂ ಇಲ್ಲ ಅಂತಂದಿಲ್ಲ. ಅವ್ರ ಮನೆ ಫ್ಯಾಮಿಲಿ ಕೊಟ್ಟಳು ಬಿಟ್ಟಳು ಗೊತ್ತಿಲ್ಲ, ಬಟ್ ನನಗೆ ಎಲ್ಲ ಯಾವುದೇ ರೀತಿ ಏನೂ ಕಡಿಮೆ ಮಾಡಿಲ್ಲ ನನಗೆ. ತಾಯಿನೂ ಅವಳೇ, ತಂದೆನೂ ಅವಳೇ, ಎಲ್ಲ ರೀತಿ ನನ್ನ ಸಕ್ಸಸ್ಸಿಗೆ ಕಾರಣನೇ ಆಕೆ.
ನಮ್ಮ ಉತ್ತರ ಕರ್ನಾಟಕದ ಒಂದು ಜನಪದ ಲೋಕ ಐತಲ್ಲ, ತುಂಬ ಎತ್ತರಕ್ಕೆ ಬೆಳೆದ್ಬಿಟ್ಟೈತಿ.
ಹೌದಣ್ಣ.
ಸೊ ಅದ್ರ ಬಗ್ಗೆ ಏನು ಅನ್ಸುತ್ತೆ ನಿಮ್ಗೆ?
ಅಣ್ಣಾಜಿ, ಜಾನಪದ ಎತ್ತರಕ್ಕೆ ಬೆಳೆಯೋಕೆ ಕಾರಣ ನಮ್ಮ ಜಾನಪದ ಸಿಂಗರ್ಸ್ಗಳು, ಜಾನಪದ ಕಲಾವಿದರು. ಯಾರಂತಂದ್ರೆ ಈಗ ಮ್ಯೂಸಿಕ್ ಮೈಲಾರಿ, ಮಾಳು ನಿಪನಾಳ, ಪರಸು ಕೋಲೂರ, ವೀರು ಜಮಖಂಡಿ, ಬೊಂಬಾಟ್ ಬಸಣ್ಣ, ಮುತ್ತು ಎಸ್ ಹಳಿಯಾಳ, ಶಬ್ಬೀರ್ ಡಾಂಗೆ ಸರ್ ಅವರು, ಅವರೆಲ್ಲ ಹಳೆಯ ಜಾನಪದ ಕಲಾವಿದರು ಮತ್ತು ಈಗಿನ ಜಾನಪದ ಕಲಾವಿದರು. ಇದು ಒಂದು ಒಂದು ಮಟ್ಟಕ್ಕೆ ಎತ್ತರ ಹೋಗ್ತಾ ಇದೆ. ಬಟ್ ಈಗೀಗ ಏನಾಗಿಬಿಟ್ಟೈತಿ, ಕೆಲವೊಂದು ಜನ ಏನು ಮಾಡಕತ್ತಾರೆ, ಕಾಂಟ್ರವರ್ಸಿ ಅಂತಂದ್ರೆ ಈಗ ಅವ್ರ ಮೇಲೆ ಇವ್ರ ಮೇಲೆ ಅವೆಲ್ಲ ಮಾಡಿ ಜಾನಪದ ಕಲಾವಿದರ ಮಧ್ಯದಲ್ಲಿ ಒಂದು ಜಗಳ ಹಚ್ಚೋದಕ್ಕಿಂತ ಎಲ್ರಿಗೂ ಅವ್ರಿಗಷ್ಟು ಸಮಾನವಾಗಿ ಪ್ರೀತಿ ಕೊಡ್ತಾರ, ನಮ್ಮಂಥ ಕಲಾವಿದರಿಗಷ್ಟೇ ಸಮಾನವಾಗಿ ಪ್ರೀತಿ ಕೊಟ್ರಪ್ಪ ಅಂತಂದ್ರೆ ಜಾನಪದ ಲೋಕ ಇವ ಹೆಂಗೈತಿ ಅದಕ್ಕಿಂತ ಹೆಚ್ಚು ಬೆಳಿತೈತಿ, ಒಂದು ಒಂದು ಲೆವೆಲ್ಗೆ ಹೋಗ್ಬಿಡುತ್ತೆ. ಯಾಕಂತಂದ್ರೆ ಈಗ ನಮ್ಮ ಉತ್ತರ ಕರ್ನಾಟಕ ಜಾನಪದ ಹೆಂಗಾಗಿತ್ತಪ್ಪ ಅಂತಂದ್ರೆ ಈಗ ಒಂದು ಸಾಂಗಿಂದ ಏನು ಆಡವರ ಸಾಂಗಿಂದ ಮಾಳು ನಿಪನಾಳ್ ಅವರು ಒಂದು ಫಿಲ್ಮ್ನ ಸಾಂಗ್ ಹಾಡಕತ್ಬಿಟ್ರು. ಇತ್ತಿತ್ತಲೇ ನಮ್ಮ ಮ್ಯೂಸಿಕ್ ಮೈಲಾರಿ ಕೂಡ ಒಂದು ಒಂದು ಫಿಲ್ಮಲ್ಲಿ ಸಾಂಗ್ ಹಾಡುವಂಥ ಅವಕಾಶ ಸಿಕ್ಕೈತೆ ಅವ್ರಿಗೆ.
ಸೊ ಅದಕ್ಕೆಲ್ಲ ಏನು ಕಾರಣ ಅಂತ ಅನ್ಸುತ್ತೆ ನಿಮ್ಗೆ?
ಅದಕ್ಕೆಲ್ಲ ಕಾರಣ ಏನಂತಂದ್ರೆ ಈ ಜನಗಳು ಕೊಡುವಂಥ ಒಂದು ಪ್ರೀತಿ, ಅಭಿಮಾನ ಅದು ಬಹಳಷ್ಟು ಐತಿ. ಅದೇ ಪ್ರೀತಿ ಅಭಿಮಾನ ಜಾನಪದ ಕಲಾವಿದರ ಮಧ್ಯೆ ಒಂದು ಕಿಚ್ಚನ್ನು ಹುಟ್ಟಿಸಿ ದ್ವೇಷ ಹುಟ್ಟಿಸಲಾರ್ದಂಗೆ ನಾವು ಇಲ್ಲಿ ಅಭಿಮಾನಿಗಳು ಮಾಡಬೇಕಾಗುತ್ತೆ. ಹೌದು. ಈಗ ಅವ್ರು ಚೆನ್ನಾಗಿ ಹಾಡಿದ್ರು, ಒಂದೇ ವೇದಿಕೆ ಮೇಲೆ ಎಲ್ಲ ಜಾನಪದ ಕಲಾವಿದರು ಇದ್ರಪ್ಪ ಅಂತಂದ್ರೆ ಏನಾಗುತ್ತದು, ಏ ಅವ್ರು ಹೆಚ್ಚ ಇವ್ರು ಹೆಚ್ಚ, ಇವ್ರು ಹಾಡ್ಬೇಕು ಅವ್ರು ಹಾಡ್ಬೇಕು, ಅವೆಲ್ಲ ಮಾಡೋದು ಬೇಡ.
ಈ ಜನಪದ ಲೋಕ ಅನ್ನೋದು ಒಂಥರ ಒಂದು ಸಾಮ್ರಾಜ್ಯ ಇದ್ದಂಗೆ.
ಸಾಮ್ರಾಜ್ಯ ಇದ್ದಂಗೆ.
ಈಗ ಒಬ್ಬನಿಂದ ಏನಾಗಂಗಿಲ್ಲ, ಬಟ್ ಎಲ್ಲಾರು ಸೇರಿದಾಗ ಒಂದು ಸಾಮ್ರಾಜ್ಯ ಕಟ್ಟಕ್ಕಾಗ್ತೈತಿ.
ಆಗಲ್ಲ. ಕಟ್ಟಕ್ಕಾಗುತ್ತೆ.
ಸೊ ಹಂಗಾಗಿ ಎಲ್ಲ ಕಲಾವಿದರು ಸೇರ್ಕೊಂಡು ನಮ್ಮ ಜನಪದ ಲೋಕನ ಒಂದು ಲೆವೆಲ್ ಹೋದಾರ.
ಲೆವೆಲ್ಗೆ ಹೋದ್ರೆ.
ಸೊ ನಾವ್ ಈಗ ಅದ್ರ ಕಾಂಟ್ರವರ್ಸಿ ಮಾಡಾರ್ದಂಗ ಚೆನ್ನಾಗಿ ಎಲ್ಲಾರು ಸೇರಿ ಒಂದ ತಾಯಿ ಮಕ್ಳು ಅಂದಂಗ ನೋಡ್ಕೊಂಡು ಹೋದ್ರಂದ್ರ ಸೊ ನಮ್ ಒಂದು ಇದೇನೈತಲ್ಲ ಜನಪದ ಲೋಕನ ಇಡೀ ಕರ್ನಾಟಕ ತಿರುಗಿ ನೋಡಂಗ ಆಕೈತಿ.
ತಿರುಗಿ ನೋಡೋಕಾಕೈತಿ.
ಯಾಕಂದ್ರೆ
ಈಗ ಆಲ್ರೆಡಿ ಆಗ್ಬಿಟ್ಟೈತೆ ಅಣ್ಣಾಜಿ ಅದು. ತಿರುಗಿ ನೋಡಕ್ ಆಲ್ರೆಡಿ ಆಗೇ ಬಿಟ್ಟೈತಿ.
ಹೌದು.
ಇನ್ನೊಂದ್ ಸ್ವಲ್ಪ ಇನ್ನೂ ಇನ್ನೂ ಎತ್ತರ ಬೆಳಿಬೇಕಂತ ನನ್ನ ಆಸೆ.
ಇವಾಗ
ನಾಡ್ರವ್ರ ಸಾಂಗ್ 250 ಮಿಲಿಯನ್ ಓಡ್ಬಿಟ್ಟೈತಿ.
ಹೌದೌದು.
ಹೌದಾ? ಆಮೇಲೆ ಕುಣಿತಾಳ ಕುಣಿತಾಳ ಸಾಂಗ್ ಅದು 150 ಮಿಲಿಯನ್ ಓಡ್ಬಿಟ್ಟೈತಿ. ಇದು ಕನ್ನಡ ಸಾಂಗ್ ಇಂಡಸ್ಟ್ರಿ ಯಾವುದೂ ಓಡಿಲ್ಲ.
ಹೌದೌದು.
ಅದು ಜಾನಪದ ಸಾಂಗಿಗಿರುವಂಥ ಗತ್ತದು. ಆಮೇಲೆ ಇವೆಲ್ಲ ಟೀಮ್ಗಳಾಗಲಿ ಮತ್ತೊಂದು ಕೆಲವೊಂದು ಟೀಮ್ಗಳಲ್ಲಿ ನಮ್ಮ ಕಲಾಸಿಂಚನ ಟೀಮ್ ಕೆಲವೊಂದು ದಿವಸಗಳಲ್ಲಿ ಹೊರದೇಶಕ್ಕೆ ಹೋಗ್ತಾ ಇದೆ. ಅದು ಅದು ನಮ್ಗೆ ಬಹಳ ಖುಷಿ.
ಹೌದೌದು.
ಹೊರದೇಶಕ್ಕೆ ಹೋಗ್ತದೆ.
ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಿಂದ ಬೇರೆ ಹೊರದೇಶಕ್ಕೆ ಹೋಗ್ತದೆ ಅಂದ್ರೆ ಅದು ನಮ್ಗೊಂದು ಹೆಮ್ಮೆ.
ಅದು ಶ್ರೀಲಂಕಾಕ್ಕೆ ಹೋಗ್ತದೆ ಇನ್ನೂ ಸ್ವಲ್ಪ ದಿವಸದಲ್ಲಿ. ಅದು ಕೂಡ ಮೊನ್ನೆ ದಿವಸ ಸರ್ ಕಾರ್ಯಕ್ರಮದಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ರು. ಅದನ್ನ ಇಲ್ಲಿ ಓಪನ್ ಆಗಿ ಹೇಳ್ತಾ ಇದ್ದೀನಿ. ಎಲ್ಲೆಲ್ಲೋ ಇದ್ದಂತಹ ಕಲಾವಿದರನ್ನ ಜನರಿಗೆ ಗುರುತಿಸಿ ಮಾಡೋದ್ರಲ್ಲಿ ಅವ್ರ ಕಾರ್ಯಕ್ರಮ ಮಾಡಿದ್ರೆ ಯಾವುದೇ ತಪ್ಪಿಲ್ಲ ಅಣ್ಣಾಜಿ. ಕೆಲವೊಂದು ಜನ ಏನಂತಾರೆ, ಪೇಮೆಂಟ್ ವಿಚಾರದಲ್ಲಿ ಭಾಳಷ್ಟು ಇಶ್ಯೂ ಆಗಿರ್ತವೆ. ಕಲಾಸಿಂಚನ ಟೀಮ್ ನೀವು ಕಡಿಮೆ ಪೇಮೆಂಟ್ ತೊಗೊಂಡು ಹೋಗ್ತೀರಿ, ನಮ್ಮ ಟೀಮಿಗೆ ಬಂದ್ರೆ ಇಷ್ಟೊಂದು ಯಾಕೆ ಪೇಮೆಂಟ್ ತೊಗೊಳ್ತೀರಿ ನೀವು? ಯಾಕಂದ್ರೆ ಕಲಾಸಿಂಚನ ಟೀಮ್ ಪರಿಶ್ರಮ ಪಟ್ಟಾರ, ಒಬ್ಬ ಒಬ್ಬ ಕಲಾವಿದರನ್ನ ಬೆಳೆಸ್ಯಾರ. ಬೆಳೆಸಿದ ಬಳಿಕ ನಾವು ಫ್ರೀಯಾಗೂ ದುಡಿತೀವಿ, ನಮಗೆ ಕೇಳ್ತೀರಿ ನೀವು.
ಹಾ ಹಾ ಹಾ
ನಾವು ಫ್ರೀಯಾಗಿ ದುಡಿತೀವಿ, ಯಾಕಂದ್ರೆ ನಮ್ಮ ಬೆಳೆಸಿದವರು ಅದಾರ ಅವರು.
ಹಾಂ
ನಾವು ಫ್ರೀಯಾಗಿ ದುಡಿತೀವಿ. ಆ್ಯಕ್ಚುಲಿ ಮ್ಯೂಸಿಕ್ ಮೇಲೆ ನಾಟಕ ಫೀಲ್ಡಿಂದ ಬಿಟ್ಬಿಟ್ಟು ಈ ಫೀಲ್ಡಿಗೆ ಬಂದಾಗ ಎಲ್ಲೋ ಇದು ಮ್ಯೂಸಿಕ್ ಮೇಲೆ ಅಷ್ಟು ಎತ್ತರಕ್ಕೆ ಬೆಳೆಸಿದವರು ಫಸ್ಟ್ ಕಲಾಸಿಂಚನ ಟೀಮ್ ಸರ್ ಅವರು. ಅದಾದ ತಕ್ಷಣ ಜನ ಅವರನ್ನು ಎತ್ತಿ ಹಿಡಿದ್ರು.
ಹಾಂ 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 ಹಾಂ
ಜನಕ್ಕೆ ಪರಿಚಯ ಮಾಡಿಸೋದು Kalasinchana team.
ಹ್ಞೂ ಹ್ಞೂ
Gopal Hugar sir, Gopal Inchigeri sir. ಮಾತಿ ಮಾತಿಗೆ ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂಥೇಳಿ ಇದು ಕೆಲವೊಂದು ಜನ ಅನ್ಕೊಳ್ತಾರೆ.
ಹಾಂ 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 ಹೌದು ಹೌದು.
ಯಾಕಂದ್ರೆ ಇದ್ದ ಫ್ಯಾಕ್ಟ್ ಹೇಳ್ತಾ ಇರೋದು. ಆ್ಯಕ್ಚುಲಿ ನಾನು ಈ ಒಂದು ತಿಂಗಳಲ್ಲಿ ನಾನು ಅವ್ರ ಹತ್ರ ಕಾರ್ಯಕ್ರಮ ಹೆಚ್ಚಿಗೆ ಮಾಡೇ ಇಲ್ಲ. ನಾನು ಒಂದು 5ರಿಂದ 6 ಕಾರ್ಯಕ್ರಮ, ಬಟ್ ಅಲ್ಲಿರುವಂಥ ಒಂದು ಎಕ್ಸ್ಪೀರಿಯನ್ಸ್ ಅನುಭವ ಅಷ್ಟೇ ಹೇಳ್ತಾರೆ, ಅದಕ್ಕೆ ಬಿಟ್ಟು ಮತ್ತೇನಲ್ಲ.
ಹ್ಞೂ ಹ್ಞೂ ಅಂದ್ರೆ ಎಷ್ಟೇ ದೊಡ್ಡ ಮಟ್ಟಕ್ಕೆ ಬೆಳೆದ್ರೂ ನಾವು ಬಂದಂಥ ದಾರಿಗಳನ್ನ ಮರಿಬಾರ್ದು, ನಾವು ಕಷ್ಟದ ದಿನಗಳನ್ನ ಮರಿಬಾರ್ದು, ಕೈ ಎತ್ತಿ ಬೆಳೆಸಿದವ್ರನ್ನ ಮರಿಬಾರ್ದು, ಜನಗಳನ್ನ ಮರಿಬಾರ್ದು.
ಹಾಂ, ಮರಿಬಾರ್ದು ಅಂತಂತಾರಲ್ಲ, ಅದು ಮರಿಬಾರ್ದು ಮರಿಬಾರ್ದು ಮರಿಬಾರ್ದು.
ಸೊ ಅದನ್ನ ಮರೆತ್ರ ಅವನ ಯಶಸ್ಸು ಒಂಥರ.
ಅದು ಇವತ್ತಿಗಾದ್ರೂ ಕೂಡ ನಾನು ಮ್ಯೂಸಿಕ್ ಮೈಲಾರಿ ಉಳ್ಸ್ಕೊಂಡು ಬಂದೆ ಅಣ್ಣಾಜಿ.
ಹ್ಞೂ ಹ್ಞೂ ಹ್ಞೂ.
ಯಾಕಂತಂದ್ರೆ ನಾ ಬೆಳೆದು ಬಂದೀನಿ, ಅದು ಮಾಡೀನಿ ಇದು ಮಾಡೀನಿ ಅಂಥೇಳಿ ಯಾವತ್ತಿಗೂ ಅಹಂಕಾರದ ಮಾತುಗಳನ್ನು ಆಡಿಲ್ಲ. ನಮ್ಮೆದುರು ಆ ರೀತಿ ಕಾಣಿಸಿಲ್ಲ. ಕೆಲವೊಂದು ವಿಚಾರದಲ್ಲಿ ಮಾತಿನಾಗ ಏನಾದರೂ ಹೆಚ್ಚು ಕಡಿಮೆ ಆಗಿರೋದು, ಬಟ್ ಯಾವುದೇ ವಿಚಾರದಲ್ಲಾಗಲಿ ಕಾರ್ಯಕ್ರಮ ಅಂತ ಬಂದಾಗ ಕರೆಕ್ಟ್ ನೀಟ್ ಪ್ರೆಸೆಂಟೇಷನ್ ಮಾಡಿ ಕೊಟ್ಟು ಹೋಗ್ಬೇಕು ಅದನ್ನು.
ಸೊ ಮ್ಯೂಸಿಕ್ ಮೈಲಾರಿ ಅವ್ರಿಗೆ ನಿಮ್ಗೆ ಆಗಿರೋದು ಮೊದಲ ಭೇಟಿ ಮತ್ತು ಅವ್ರು ಹೆಂಗೆ ಪರಿಚಯ ಆದ್ರೆ ನಿಮ್ಗೆ?
ಅಣ್ಣಾಜಿ, ಮ್ಯೂಸಿಕ್ ಮೈಲಾರಿ ಒಂದು ಅವಾಗ ಒಂದು ಗೋಕಾಕಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಗೋಕಾಕ್ ಹತ್ರ.
ಹ್ಞೂ
ಅಲ್ಲಿ ನಮ್ಗೆ ಪರಿಚಯ ಆಗಿದ್ದು. ಅಲ್ಲಿಂದ ಕಂಟಿನ್ಯೂಸ್ ಆಗಿ ಕಾರ್ಯಕ್ರಮ ಮಾಡ್ತಾ ಮಾಡ್ತಾ ಮ್ಯೂಸಿಕ್ ಮೈಲಾರಿಯವರು ಕಲಾಸಿಂಚನ ಟೀಮಿಗೆ ಎಂಟ್ರಿ ಆಗಿದ್ದರು. ಅವಾಗ ನಾವು ಇನ್ನೂ ಎಂಟ್ರಿ ಆಗಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆವಾಗಿಂದ ನಮ್ಗೆ ಕೆಲವೊಂದು ಕಾರಣ, ಕೆಲವೊಂದು ಟೈಮಲ್ಲಿ ನಮ್ಗೆ ಮ್ಯೂಸಿಕ್ ಮೈಲಾರಿಯವರು ಹೇಳಿದರು ಗೋಪಾಲ್ ಸರಿಗೆ, ಇವರಿಬ್ಬರಿಗೂ ಪವಿತ್ರ ಅವರಿಗೆ ಮತ್ತು ಕೃಷ್ಣವ್ರಿಗೆ ಹಾಕ್ಕೊಳ್ರಿ ಸರ್, ಚೆನ್ನಾಗಿ ಹಾಡಾಡ್ತಾರೆ, ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಡ್ತಾರೆ, ಅದು ಮಾಡ್ಕೊಡ್ತಾರೆ ಅಂತಂದು.
ಹ್ಞೂ
ಅಲ್ಲಿಂದ ಕಲಾಸಿಂಚನ ಟೀಮಿಂದ ನಮ್ಗೆ ಕಂಟಿನ್ಯೂಸ್ ಆಗಿ ಮ್ಯೂಸಿಕ್ ಮೈಲಾರಿ ಪರಿಚಯ ಹಾಕುವಂತ ಬಂತು ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಹಾಕೊಂತ ಅಂತ ನಮ್ಮದು ಒಂದು ಪರಿಚಯ ಅನ್ನೋದೊಂದು ಬಾಂಡಿಂಗ್ ಬಹಳ ಸ್ಟ್ರಾಂಗ್ ಆಯ್ತು ನಮ್ಗೆ.
ಹ್ಞೂ ಹ್ಞೂ
ಅದು ಕಲಾಸಿಂಚನ ಟೀಮ್ ಆದ ತಕ್ಷಣ ನಮ್ಮ ಅಪ್ಪಾಜಿ ಮೆಲೋಡಿಸಲ್ಲಿ ಕಾರ್ಯಕ್ರಮ ಮಾಡ್ತೀವಿ. ಅದಾದಮೇಲೆ ನಮ್ಮ ಇಂಚರ ಮೆಲೋಡಿಸ್ ಶ್ರೀಶೈಲ್ ಹೂಗಾರ್ ಸರ್ ಟೀಮಲ್ಲಿ ಕಾರ್ಯಕ್ರಮ ಮಾಡ್ತೀವಿ.
ಹ್ಞೂ
ಅದಾದಮೇಲೆ ಅದ್ವಿಕಾ ಮೆಲೋಡಿಸ್ ನಮ್ಮ ವಿಷ್ಣುಣ್ಣ ಕಾರ್ಯಕ್ರಮ ಮಾಡ್ತೀವಿ, ಟೀಮಲ್ಲಿ ಕಾರ್ಯಕ್ರಮ ಮಾಡ್ತೀವಿ. ಮತ್ತು ಆದಮೇಲೆ ಹಲವಾರು ಟೀಮ್ಗಳದಾವ ಅಣ್ಣಾಜಿ. ನಮ್ಗೆ ಕಂಟಿನ್ಯೂಸ್ ಆಗಿ ಒಂದು 8ರಿಂದ 10 ಕಾರ್ಯಕ್ರಮ ಕೊಟ್ಟಿರುವಂಥ ಎಲ್ಲ ಟೀಮ್ಗಳಿವೆ.
ಹ್ಞೂ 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 ಹ್ಞೂ.
ಕಂಟಿನ್ಯೂಸ್ ಆಗಿ 10ರಿಂದ 12 ಕಾರ್ಯಕ್ರಮ ಕೊಟ್ಟು ಒಂದೊಂದು ವಿಚಾರದಾಗ ಬಹಳಷ್ಟು ಕಾರ್ಯಕ್ರಮ ಮಾಡ್ಕೊತ ಬಂದೀವಿ ಅಣ್ಣಾಜಿ. ಈಗ ನಡೀತದೆ ಒಂದು ಜೀವನ ಒಂಥರ ಅಷ್ಟೇ ಅಷ್ಟೇ.
ಖಂಡಿತ ಅಣ್ಣಾಜಿ, ಯಾಕಂದ್ರೆ ನಿಜವಾದ ಒಂದು ಕಲೆಗೆ ಬೆಳ್ಸಕ್ಕೆ ಮೇಲೆ ದೇವ್ರು ಇರ್ತಾನಂತ, ನಮ್ಮ ಒಳ್ಳೆತನದ ದೇವ್ರ ಮೇಲೆ ಹತ್ತಾನಂತ. ನಮ್ಮ ಹತ್ರ ಟ್ಯಾಲೆಂಟ್ ಇದ್ರಂದ್ರೆ ಜನಗಳು ನಮ್ಮನ್ನ ಬೆಳೆಸ್ತಾರೆ.
ಹೌದೌದು ಹೌದೌದು.
ಸೊ ಇವತ್ತು ಆಗದೆ ಇರ್ಬೋದು, ಒಂದಲ್ಲ ಒಂದಿನ ಆಗುತ್ತೆ. ಸೊ ಅಲ್ಲಿ ಮಟ್ಟ ಕಾಯಂತ ಸ್ನೇಹಿತರೆ ನೋಡಿದ್ರಲ್ಲ, ಇದಾಗಿತ್ತು ನಮ್ಮ ಕೃಷ್ಣ ಬೀದರ್ ಅವರ ಲೈಫ್ ಸ್ಟೋರಿ. ಪ್ರತಿಯೊಬ್ಬರು ಯಾರ ಹತ್ರನ ಟ್ಯಾಲೆಂಟ್ ಐತಲ್ಲ, ಸೊ ಅದನ್ನು ಒಳ್ಳೆ ರೀತಿಯಿಂದ ಬೆಳೆಸ್ಕೊಳ್ರಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ನಮ್ಮ ಡೇ ವಿತ್ DK ಕಾರ್ಯಕ್ರಮನ ಮುಗಿಸ್ತಾ ಇದ್ವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ.